ಇದು ಲೋಗೋ ನೋಡಿ, ನಮ್ದು ಲೆದರ್ ಲೈಫ್ ಅಂತ.
ಲೆದರ್ ಲೈಫ್ ನಿಮ್ಮದೇ ಲೋಗೋ ಇದು ಅಲ್ವಾ?
ಹೌದು ಹೌದು, ನಮ್ಮದೇ ಲೋಗೋ.
ಹ್ಞೂ ಹ್ಞೂ
ಇದೆಲ್ಲ ಫಿನಿಶಿಂಗ್ ಮಾಡಿರೋದು ಐತೆ ನೋಡಿ, ಸೀಟ್ ಕವರ್ಸು
ಓಕೆ ನೋಡಿ ಸ್ನೇಹಿತರೆ, ಆಲ್ರೆಡಿ ಮಾಡಿಟ್ಟಿರ್ತಕ್ಕಂಥದ್ದು. ಇದೇನು ಸರ್ ಗೇಮಿಂಗ್ ಚೇರ್ ಥರ ಇದೆ?
ನೋಡಿ, ಸ್ಪೋರ್ಟ್ಸ್ ಸೀಟ್. ಹೌದು ಹೌದು, ಸ್ಪೋರ್ಟ್ಸ್ ಸೀಟ್ ಸರ್ ಇದು.
ಜಿಗ್ಗಿ ಜಿಗ್ಗಿ ಜಗ್ಗಿ. ಓಕೆ,
ಇದು ನೋಡಿ, ಎಲ್ಲ ಫುಲ್ ಸ್ಟೇರಿಂಗ್ ಲೆದರ್ ಹಿಂಗೆ ಬರೋದು ನೋಡಿ, ಕಾರ್ನರ್ವರೆಗೂ ಹೋಗಿದೆ ನೋಡಿ.
ಹಾಂ ಹಾಂ ಹ್ಞೂ ಹ್ಞೂ ಸೊ ಇಲ್ಲೇ ಆರ್ಡ್ರ್ ಇಲ್ಲೇ ಕೊಟ್ಟು ಇಲ್ಲೇ ಸ್ಟಿಚ್ ಮಾಡಿ ಕೊಟ್ಬಿಡ್ತೀರಾ?
ಸ್ಟಿಚಿಂಗ್ ಜಿಗ್ಜಾಗ್ ಇದು ಒಂದೇ ನೋಡಿ, ಎಲ್ಲ ಹೊಲಿತಾ ಇದ್ದಾರೆ. ಹೌದು, ಇಲ್ಲೇ ಸ್ಟಿಚ್ ಮಾಡ್ತೀವಿ ನೋಡಿ, ಎಲ್ಲ ಸ್ಟಿಚಸ್ ಮಾಡ್ತಾ ಇದ್ದಾರೆ.
ಓಕೆ ಸರ್, ಓನರ್ ಆಗಿ ನೀವು ಕೂಡ ಕೆಲಸ ಮಾಡ್ತಾ ಇದ್ದೀರಾ?
ಹಾಂ ಸರ್.
ಹಾಂ
ಸರ್, ಓನರು ಸೂಪರ್ವೈಸರ್ ಅಂತ ಕುತ್ಕೊಳ್ಳೋಕೆ ಆಗಲ್ಲ ಸರ್. ನಾವೇ ಗ್ರೌಂಡ್ ಲೆವೆಲ್ದಲ್ಲಿ ಬಂದು ಹೊಲ್ದು ನೋಡಿ ನಾವೆಲ್ಲ ಮಾಡಬೇಕು. ನಾನು ಹೇಳ್ದಲ್ಲ, ನಮ್ಮ ಪ್ಯಾಷನು, ನಾವು ಎಲ್ಲ ನಾವು ಕೈಯಿಂದ ಮಾಡ್ತೀವಿ, ಹುಡುಗರ ಮೇಲೆ ಬಿಡಲ್ಲ.
ಹಾಂ ಹಾಂ ಹಾಂ
ನಾವೆಲ್ಲ ನೀವು pin to pin, stitch to stitch ನೋಡ್ತೀವಿ.
ನೋಡಿ ಸ್ನೇಹಿತರೆ, 5,000 ರೂಪಾಯಿ ಬೇಸಿಕ್ಕಿಂದ ಹಿಡಿದು ನಿಮಗೆ ಸೀಟ್ ಕವರ್ ಸಿಗ್ತಾ ಇದೆ,
ಆಮೇಲೆ ಲೆದರ್ ರೇಟ್ಸು ಬಂದು ಅಬೌಟ್ 25 ಆಗೋದು pure leather rate.
Pure leather.
ಹಾಂ, ಪ್ಯೂರ್ ಲೆದರು, ಪಕ್ಕಾ ಇಟಾಲಿಯನ್ ಲೆದರ್ ಇರುತ್ತೆ.
ಹೌದು.
ನಿಮಗೆ 100% ಹೀಟ್ ಆಗಲ್ಲ. ನಿಮ್ಮ ಚಾನಲಿಂದ ಎಲ್ಲೆಲ್ಲಿಂದನೂ ಕಾಲ್ ಮಾಡ್ತಾರೆ ಸರ್. ಆಲ್ರೆಡಿ ಆಸ್ಟ್ರೇಲಿಯಾದಿಂದ ಕಾಲ್ ಬಂದಿದೆ ಸರ್.
ಓ ಸೂಪರ್.
ಆಸ್ಟ್ರೇಲಿಯಾ, ಸೌದಿ ಅಲ್ಲಿಂದ ಕಾಲ್ ಬಂದಿದೆ.
ಹಾಂ, ನಮ್ಮ ಚಾನಲ್ ಅಲ್ಲೆಲ್ಲ ನೋಡ್ತಾರಾ?
ಯಾಕಂದರೆ NRI ನೋಡ್ತಾರೆ, ಇಂಡಿಯನ್ಸ್ ಅವರು NRI ಇರ್ತಾರಲ್ಲ, ಅಲ್ಲಿಂದನೂ ನೋಡ್ತಾರೆ.
ಹಾಂ
ಅಲ್ಲಿಂದ ನೋಡಿಕೊಂಡು ಒಮಾನಿಂದ ಕಾಲ್ ಬಂತು ಲಾಸ್ಟ್ ನೀವು ಬರೋ ಮುಂಚೆನೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ಆತ್ಮೀಯ ಸ್ವಾಗತ ಕೊಡ್ತಾ ಇದ್ದೀನಿ MVP Kannada YouTube ಚಾನಲ್ಗೆ. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರೋ ಈಗ ಆ ಕಡೆಯಿಂದ ನೋಡಿದ್ರೆ ಲಾಲ್ಬಾಗ್ ಕಡೆಯಿಂದ ಜಯನಗರಕ್ಕೆ ಹೋಗ್ತಕ್ಕಂಥ ರೋಡ್ ಇದು, ನಾನು ಇರ್ತಕ್ಕಂಥದ್ದು. ಈ ಜಯನಗರಕ್ಕೆ ಹೋಗ್ತಕ್ಕಂಥ ರೋಡಲ್ಲಿ ರೈಟ್ ಸೈಡ್ಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲೆದರ್ ಲೈಫ್ ಅಂತೇಳಿ, ಲೆದರ್ ಲೈಫ್ ಈ ಶಾಪ್ನ ನೇಮು. ಇವ್ರು ಏನಂದರೆ ನಿಮ್ಮ ಕಾರ್ಗಾಗಿರ್ಬೋದು, ನಿಮ್ಗೆ ಯಾವುದೇ SUV car ಆಗಿರಲಿ, ಸೆಡನ್ ಆಗಿರಲಿ, ಹ್ಯಾಚ್ ಬ್ಯಾಕ್ ಇರಲಿ, ಏನೇ ಇರಲಿ, leather seat cover ಮಾಡೋದ್ರಲ್ಲಿ ಇವರು ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ನಿಮಗೆ ಲೆದರ್ ಸೀಟ್ ಕವರಿಂದ ಹಿಡಿದು ಲೆದರ್ ಸ್ಟೇರಿಂಗ್ ಕವರು ಪ್ರತಿಯೊಂದು ಲೆದರಲ್ಲೇ ನಿಮಗೆ ಮಾಡಿಕೊಡ್ತಾರೆ ನಿಮಗೆ. ಹಾಗಂತೇಳಿ ಲೆದರ್ ಇಲ್ಲ ಅಂತಲ್ಲ, ಎಲ್ಲ ಥರ ಲೆದರು ಇದೆ ಅಂತ ಹೇಳ್ತಾ ಇದ್ದಾರೆ ಒಳಗಡೆ. ಸೊ ಬನ್ನಿ, ಒಳಗಡೆ ಯಾವ್ಯಾವ ಥರ ಇದೆ, ಏನು ಸೀಟ್ ಕವರ ಇದು, ಅದು ಬಿಟ್ಟು ಇನ್ನು ಯಾವ ಥರ ಏನೆಲ್ಲ ವರ್ಕ್ ಮಾಡಿಕೊಡ್ತಾರೆ ನಿಮ್ಮ ಕಾರ್ಗಳಿಗೆ, ಸೊ ಅದ್ರ ಬಗ್ಗೆ ಡೀಟೇಲ್ಸ್ನ ಕಲೆ ಹಾಕೋಣ. ಬನ್ನಿ ಒಳಗಡೆ. ನೋಡಿ, ಲೆದರ್ ಲೈಫ್ ಶಾಪು ಹೊರಗಡೆಯಿಂದ ನೋಡ್ಕೊಂಬಿಡಿ, ಇನ್ನೊಂದ್ಸರಿ ನೋಡಿಸಿ ಅವ್ರಿಗೆ. ಅದು ಲಾಲ್ಬಾಗಿಂದ ಬರ್ತಕ್ಕಂಥದ್ದು, ಇದು ಒನ್ ವೇ ರೂಟು. ಇಲ್ಲಿ ತೋರಿಸಿ, ಆ ಕಡೆಯಿಂದ ಅದು ಒನ್ ವೇ ರೂಟ್, ಅದು ಲಾಲ್ಬಾಗ್ ಕಡೆಯಿಂದ ಬರ್ತಕ್ಕಂಥದ್ದು. ಆ ಒನ್ ವೇಲಿ ಹಿಂಗೆ ಸ್ಟ್ರೈಟಾಗಿ ಬಂದರೆ ರೈಟ್ ಸೈಡಲ್ಲಿ ಬರ್ತಕ್ಕಂಥದ್ದೇ ಲೆದರ್ ಲೈಫ್. ನೋಡ್ಕೊಳ್ಳಿ, ಲೆದರ್ ಲೈಫು ಈ ಶಾಪು. ಬನ್ನಿ, ಒಳಗಡೆ ಓನರ್ ಇದ್ದಾರೆ ಇರ್ಫಾನ್ ಅವರು, ಅವ್ರ ಹತ್ರ ಪ್ರತಿಯೊಂದು ಡೀಟೇಲ್ಸ್ನ ಕಲೆ ಹಾಕೋಣ. ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಲೆದರ್ದು ಇವೆಲ್ಲ ಸೀಟ್ ಕವರ್ಸು, ಬೇಕಾದಂಥ ಡಿಸೈನ್ಸು, ಕೆಟ್ಲಾಗು ಎಲ್ಲ ಥರ ಇದೆ ಇಲ್ಲಿ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ನೀವು ಹೇಗಿದ್ದೀರಾ ಇರ್ಫಾನ್ ಬೈ?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಸ್ವಲ್ಪ ದಿನ ನಾನು ಸೂಪರ್ ಆಗಿದ್ದೀನಿ. ಏನು ಅರೌಂಡ್ ಒಂದು 6 ಮಂತ್ ಆಯ್ತಾ?
ಆಯಿತು ಸರ್, 6 ಮಂತ್ 7 ಮಂತ್ ಆಯಿತು.
ಹಾಂ, ಇದು ನ್ಯೂ ಶಾಪು ಲೆದರ್ ಲೈಫ್ ಅಂತೇಳಿ ಓಪನ್ ಮಾಡಿದ್ದೀರಾ ಅಲ್ವಾ?
ಹೌದು, ನ್ಯೂ ಶಾಪ್ ನಮ್ಮದು ಲೆದರ್ ಲೈಫ್. ಹೌದು ಹೌದು ಹೌದು
ನೋಡಿ ಸ್ನೇಹಿತರೆ, ಈ ಶೋರೂಮ್ನ ಓನರ್ ಆಗಿರ್ತಕ್ಕಂಥ ಇರ್ಫಾನ್ ಅವರಿದ್ದಾರೆ. ಸರ್, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ.
ಅವೇಸ್ ಪಾಷ ಅಂತ.
ಹಾಂ, ಅವೇಸ್ ಪಾಷಾ ಅಂತ ಹೇಳ್ಬಿಟ್ಟು.
ಅವೇಸ್ ಪಾಷ.
ಓಕೆ, ಹೆಸರೇ leather life showroom name ಅಲ್ವಾ?
Leather life showroom name.
ನೋಡಿ ಸ್ನೇಹಿತರೆ, ಯಾವುದೇ ಕಾರ್ ಇರಲಿ ನಿಮ್ಮ ಹತ್ರ, BMW ಇರಲಿ, ಯಾವುದೇ ಲಕ್ಸುರಿ ಇರಲಿ, ಯಾವುದೇ ಕಾರ್ ಇರಲಿ, ಎಲ್ಲ ಮಾಡ್ಕೊಡ್ತೀವಿ ಸರ್ ಅಂತ ಹೇಳಿದ್ರೆ.
ಹಾಂ,
ಸೊ ಅದರಲ್ಲಿ ಎಕ್ಸ್ಪೆಷಲಿ ನಿಮಗೆ ಈ ಮಿಕ್ಸರ್ ಥರ ಎಲ್ಲ ಇವ್ರು ಬಂದ್ಬಿಟ್ಟು ಮೇಯ್ನಾಗಿ ಲೆದರ್ ಸೀಟ್ಸ್ ಕವರ್ ಹಾಕೋದ್ರಲ್ಲೇ ಫೇಮಸ್ ನೀವು
ಹೌದು ಹೌದು
ಹೌದು ಸಿ ಲೆದರ್ ಸೀಟ್ ಲೆದರ್.
ಅಲ್ವಾ? ಮೇಯ್ನಾಗಿ ಸೀಟ್ ಕವರ್ಗೆ ಕಾನ್ಸಂಟ್ರೇಟು ಅಲ್ವಾ ಸರ್? ಅದ್ರ ಬಗ್ಗೆ ಡೀಟೇಲ್ಸ್ನ ಕಲೆಕ್ಟ್ ಮಾಡೋದಕ್ಕಿಂತ ಮುಂಚೆ ಸೊ ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಹೇಳಿ.
ಹ್ಞೂ
ಸೊ ನಿಮ್ಮ ಹತ್ರ ಯಾಕೆ ಬರಬೇಕು, ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಯಾವ ಥರ ಹಾಕ್ಕೊಡ್ತೀರಾ, ಯಾವ ಬಡ್ಜೆಟಿಗೆ ಸೂಟೇಬಲ್ ಆಗೋ ಥರ ಅವ್ರನ್ನ ಸ್ಯಾಟಿಸ್ಫೈ ಮಾಡ್ತೀರಾ?
ಸರ್, ನಾನು
ಯಾಕಂದರೆ ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಇದ್ದಾರೆ ಸೀಟ್ ಕವರ್ ಹಾಕ್ತಕ್ಕಂಥವ್ರು.
ಹಾಂ ಇದ್ದಾರೆ, ಅದು ತಪ್ಪಿಲ್ಲ ಸರ್.
ಅದರಲ್ಲಿ ನಿಮ್ದೇನು ಸ್ಪೆಷಲ್ಲು?
ಸ್ಪೆಷಲ್ ಏನಂದರೆ ನಾವು ಒಂದು 18-20 ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇರೋದು.
18ರಿಂದ 20 ವರ್ಷ.
20 ವರ್ಷ ಸ್ಕೂಲ್ ಬಿಟ್ಟ ತಕ್ಷಣ ಇಲ್ಲೇ ಬಂದಿರೋದು.
ಹ್ಞೂ ಹ್ಞೂ
ಅದು ಬಂದು ನಮಗೆ ಆಗ್ಲಿಂದ ಗೊತ್ತಿದೆ ಕಸ್ಟಮರ್ಗೆ ಏನು ಸ್ಯಾಟಿಸ್ಫ್ಯಾಕ್ಷನು, ಕಸ್ಟಮರ್ ಯಾವ ಥರ ಮಾಡ್ತಾನೆ.
ಹ್ಞೂ ಹ್ಞೂ
ನಮ್ಮ ಬರೀ ದೊಡ್ಡ ಗಾಡಿ ಅಲ್ಲ, ನಾವು 800 ಹಿಡಿದು BMW ತನಕ ಮಾಡ್ತೀವಿ.
ಹ್ಞೂ ಹ್ಞೂ
ಯಾವ ಕಸ್ಟಮರ್ಗೆ ಯಾವ ಬಜೆಟ್ ಬೇಕು, ಯಾವ ಕ್ವಾಲಿಟಿ ಸೂಟ್ ಆಗುತ್ತೆ, ಯಾವ ಮೆಟೀರಿಯಲ್ ಸೂಟ್ ಆಗುತ್ತೆ, ಅವ್ರ ಬಜೆಟ್ದಲ್ಲಿ ಅದು ಏನು ಬರುತ್ತೆ, ಲೆದರ್ ಬೇಕಾ, ಲೆದರ್ ಕ್ವಾಲಿಟಿ ಯಾವ್ದು ಬರುತ್ತೆ, ಲೆದರ್ ಕ್ವಾಲಿಟಿ ಎಷ್ಟು ಬರುತ್ತೆ, ಅದೆಲ್ಲ ಬರುತ್ತೆ, ಡೀಟೇಲ್ ಬರುತ್ತೆ.
ಹ್ಞೂ
ಆಮೇಲೆ ನಾವು ಏನು ಆಚೆ ಕಡೆ ಬೇರೆ ಕಡೆ ಹೊಲ್ಸಿ ನಿಮ್ಗೆ ತೊಗೊಂಡ್ಬಂದು ಹಾಕಲ್ಲ, ನಾವೇ ಹೊಲ್ದು ನಾವೇ ಎಲ್ಲ ಅಳತೆ ತೊಗೊಂಡು ಸ್ಟಿಚಿಂಗ್ ತೊಗೊಂಡು ಎಲ್ಲ ಮಾಡ್ಕೊಡೋದು.
ಹ್ಞೂ ಹ್ಞೂ
ಇಲ್ಲೇ ಹೊಲಿತೀವಿ, ಇಲ್ಲೇ ಎಲ್ಲ ಮಾಡ್ತೀವಿ, ನಿಮ್ಮ ಕಣ್ಮುಂದೆನೇ ಎಲ್ಲ ಕೆಲಸ ಆಗೋದು.
ಹ್ಞೂ ಹ್ಞೂ ಓಕೆ, ಇಲ್ಲೇ ಎದುರುಗಡೆನೆ ನೀವೆಲ್ಲೋ ಹೋಗೋದು.
ಎದುರುಗಡೆ ನಾವು ಎಲ್ಲೋ ಇಲ್ಲೋ ಅಲ್ಲೇ ಕಡೆ ಹೋಗಲ್ಲ, ಕಸ್ಟಮರ್ ಇಲ್ಲೇ ಬರ್ತಾರೆ, ಇಲ್ಲೇ ಡಿಸೈನ್ಸ್ ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ. ಮೆಟೀರಿಯಲ್ಲು ನಮ್ಮ ಹತ್ರನೇ ಇರುತ್ತೆ, ನಿಮಗೆ ಕಣ್ಮುಂದೆ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರ ಥರ ನಾವು ಇಲ್ಲಿ ಅಲ್ಲಿ ಹೊಲ್ಸಲ್ಲ.
ನೋಡಿ, ಇಲ್ಲಿ ಬ್ಯಾಕ್ ಸೈಡಲ್ಲಿ ಕಾಣ್ತಾ ಇರ್ಬೋದು,
ಇಲ್ಲಿ ಬ್ಯಾಕ್ ಸೈಡ್ ನೋಡಿ, ಫ್ಯಾಕ್ಟ್ರಿ ಎಲ್ಲ ಇಲ್ಲೇ ನಿಮ್ಮ ಕಣ್ಮುಂದೆ ಆರಾಮಾಗಿ ನೋಡ್ಬೋದು.
ಎಲ್ಲ ಮಿಷಿನರಿಗಳು ಇಲ್ಲೇ ಇದ್ದಾವೆ, ಎಲ್ಲ ಟೀಮೇ ಇಲ್ಲಿದೆ ಒಳಗಡೆ.
ಎಲ್ಲ ಮಿಷಿನರಿ ಎಲ್ಲ ಅಲ್ಲೇ ಐತೆ, ಕಟಿಂಗ್ ಎಲ್ಲ ಇಲ್ಲೇ ನಡೀತಾ ಐತೆ.
ಹ್ಞೂ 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 ಓಕೆ, ನೀವು ಹೇಳೋ ಪ್ರಕಾರ ಒಂದು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಈ ಫೀಲ್ಡಿಗೆ ಬಂದ್ಬಿಟ್ಟು ಈ ಥರ ಮಾಡ್ತಾ ಇರೋದು ಅಲ್ವಾ ಸರ್?
ಓಕೆ, ಎಕ್ಸ್ಪೀರಿಯನ್ಸ್ ಇಟ್ಕೊಂಡು. ಹೌದು ಸರ್, ಹೌದು ಸರ್.
ಹೌದು ಹೌದು
ಓಕೆ.
ಒಂದೇ ದಶೆ ಬಂದು ನಾವು ಏನು ದುಡ್ಡು ಹಾಕಿ ಫ್ಯಾಕ್ಟ್ರಿ ಓಪನ್ ಮಾಡಿಲ್ಲ. ಫಸ್ಟು ಕೆಲಸ ಕಲ್ತು ಎಲ್ಲ ಡೀಟೇಲ್ ಎತ್ಕೊಂಡು ಆಮೇಲೆ ಮಾಡಿರೋದು. ಯಾಕಂದರೆ ಎಲ್ಲ ಕಡೆ ಅಷ್ಟು ಕಸ್ಟಮರ್ಗಳಿಗೆ ಸ್ಯಾಟಿಸ್ಫೈ ಮಾಡಲ್ಲ, ನಾವು ಸ್ಯಾಟಿಸ್ಫೈ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ 80-40 ಅಲ್ಲ, ನಾವು 100% ಸ್ಯಾಟಿಸ್ಫೈ ಮಾಡ್ತೀವಿ. ಯಾಕಂದರೆ ಇದು ನಮ್ಮ ಪ್ಯಾಷನ್ನು, ಫಸ್ಟು ನಮ್ಮ ಪ್ಯಾಷನ್ನು, ಆಮೇಲೆ ನಾವು ಬಿಸ್ನೆಸ್ ಹೋಗಿರೋದು.
ಹ್ಞೂ ಹ್ಞೂ ಓಕೆ, ನೀವು ಹೇಳೋ ಪ್ರಕಾರ ಆ ಫ್ಯಾಷನ್ ಇಟ್ಕೊಂಡ್ಬಂದಿದ್ರೆ ಆ ಫ್ಯಾಷನಲ್ಲೇ ಈ ಸೀಟ್ ಕವರ್ನ ಹಾಕ್ತಾ ಇದ್ರಿ ಅಲ್ವಾ?
ಓಕೆನಾ? ಹೌದು ಸರ್.
ಹೌದು
ಹಾಗಂತೇಳಿ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ರೇಟು ಅದು ಇದು ನಡ್ತಾ ಇರ್ಬೋದು, ಕಡಿಮೆ ರೇಟ್ಗೂ ಹಾಕ್ತೀವಿ ಅಂತ ಹೇಳ್ತಾರೆ, ಸಿಕ್ಕಾಪಟ್ಟೆ ಕ್ವಾಲಿಟಿ ಕೊಡ್ತೀವಿ ಅಂತಾರೆ. ಅದ್ರ ಬಗ್ಗೆ ನಿಮ್ಮ ಲೆದರ್ ಲೈಫಲ್ಲಿ ಯಾವ್ಯಾವ ಥರ ಕ್ವಾಲಿಟಿ ಕೊಡ್ತಾ ಇದ್ದೀರಾ?
ಸರ್, ನಮ್ಮ ಲೆದರ್ ಲೈಫಲ್ಲಿ ಬಂದು ನಿಮಗೆ ಸಿಂಥೆಟಿಕ್ಕು ಐತೆ.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಹೇಳಿದರು ಎಲ್ಲ ಪ್ಯೂರ್ ಲೆದರ್, ಪ್ಯೂರ್ ಲೆದರ್ ಸ್ವಲ್ಪ ಕಡಿಮೆ ಬಜೆಟಲ್ಲಿ ಬೇಕು ಅಂತ ಹೇಳಿದರು. ಇದೆಲ್ಲ ನೋಡಿ ಬುಗಟಿ ಮೆಟೀರಿಯಲ್, ಇದು 6 ಇಯರ್ಸ್ ವಾರಂಟಿ.
ಬನ್ನಿ.
ನೋಡಿ ಕಲರ್ಸ್ ಎಷ್ಟು ಕಲೆಕ್ಷನ್ಸ್ ಐತೆ. ಇದು ನೋಡಿ ಆಮ್ರೆ ಮೆಟೀರಿಯಲ್ ಅಂತ, ಇದೆಲ್ಲ ಸಿಂಥೆಟಿಕ್ಸ್ ಲೆದರ್. ಇದರಲ್ಲಿ ಸ್ವಲ್ಪ ಕಡಿಮೆ ರೇಂಜ್ಗೆ ಬೇಕಂದರೆ ಇದು ಸಿಗುತ್ತೆ. Colours double shade, single shade, ಯಾವ ಥರ ಇಂಟೀರಿಯರ್ ಕಲರು ನಿಮ್ಗೆ ಯಾವ ಥರ ಬೇಕೋ ಎಲ್ಲ ಸಿಗತ್ತೆ. ಆಮೇಲೆ ಫ್ಲೋರಿಂಗ್ ಮ್ಯಾಟು ಸಿಗತ್ತೆ. ನೋಡಿ ಫ್ಲೋರಿಂಗ್ ಮ್ಯಾಟು, ಇದೆಲ್ಲ ಫ್ಲೋರಿಂಗ್ ಮ್ಯಾಟ್ ಅದರಲ್ಲಿ ಹಾಕ್ಬೇಕು, ಒಳಗಡೆ ಹಾಕ್ಬೇಕು, ಗಲೀಜು ಆಗಬಾರ್ದು, ಗಾಡಿ ಕ್ಲೀನಾಗಿ ಇಕ್ಕೊಳ್ಬೇಕು, ಮೇಂಟೆನೆನ್ಸ್ ಅದಕ್ಕೆ ಹಾಕೋದು ಇದು.
ಫ್ಲೋರಿಂಗ್ ಮ್ಯಾಟ್ ಅಂದರೆ ಸೀಟ್ ಕವರ್ ಆಲ್ರೆಡಿ ಈ ಥರ ಸೀಟಲ್ಲಿ ಕುಂತಿರ್ತೀವಿ ಅಲ್ವಾ?
ಹಾಂ, ಕೂತಿರ್ತೀವಿ.
ಈ ಕುಂತಾಗ ಕೆಳಗಡೆ ಏನಿರುತ್ತೋ ಅದು ಫ್ಲೋರ್ mat, ಅದನ್ನೇ floor mat.
ಹೌದು, ಕೆಳಗಡೆ mat, floor mat, moulding mat.
Okay, ಅದನ್ನ ಈ ಥರ ಎಲ್ಲ ಕ್ವಾಲಿಟಿಲಿ ಹಾಕೊಡ್ತೀರಾ.
ಹೌದು ಹೌದು ಹೌದು
ಓಕೆ, ಸೊ ಈಗ ಕಸ್ಟಮರ್ಗೆ ಹೇಳ್ತಕ್ಕಂಥದ್ದು, ಸೊ ಇಷ್ಟೆಲ್ಲ ಲೆದರ್ದು ಕಲೆಕ್ಷನ್ಸ್ ಕೂಡ ಕೆಟ್ಲ ಕೊಟ್ಬಿಡ್ತೀರಾ, ಈ ಥರ ಇದೆ ಅಂತ ಹೇಳ್ಬಿಟ್ಟು.
ಹೌದು,
ಸೊ ಇದರಲ್ಲಿ ಇಷ್ಟೇನಾ ಅಥವಾ ಇನ್ನೂ ಕಲರ್ಸ್ ಆಪ್ಷನ್ಸು ಎಲ್ಲ ಇನ್ನೂ ಜಾಸ್ತಿ ಇದಾವೆ ಇದೆಲ್ಲ?
ಎಲ್ಲ ಜಾಸ್ತಿ ಐತೆ ಸರ್. ನೀವು ಕಲರ್ ಯಾವ್ದು ಕಲರ್ ಬೇಕು, ಇದೆಲ್ಲ pure leather sir.
Pure leather.
Last time ನಿಮ್ಗೆ ವಿಡಿಯೋದಲ್ಲಿ ಮಾಡಿಲ್ಲ ಪ್ಯೂರ್ ಲೆದರು.
ಹ್ಞೂ
ಇದು ಓಷನ್ನು, ಟೆರೆಲೋ ಮತ್ತು ಸಾಫ್ಟಿ, ನಾಪಾ, ಇದು ಮೂರು ಕಲೆಕ್ಷನ್ ಬಂದು ಸೀಟ್ ಕವರ್ದು.
ಹ್ಞೂ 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 ಹ್ಞೂ
ಇದು ಬೇರೆ, ಇದು ಮೂರು ಕಲೆಕ್ಷನ್ ಬಂದು ಸೀಟ್ ಕವರ್ದು. ಇದು ಪ್ಯೂರ್ ಲೆದರ್, ಇದು ಚರ್ಮ, ಇದು ಒರಿಜಿನಲ್ ಚರ್ಮ ಇದು.
ಓಕೆ, 1 2 3. ಓಕೆ, ಇದು ಓಕೆ ಓಕೆ.
ಅಲ್ಲೇ ದೊಡ್ಡದು ಐತೆ ಸ್ಕಿನ್ನು, ಮತ್ತೆ ತೋರಿಸ್ತೀನಿ ಒಂದ್ಸತಿ, ಅಲ್ಲೇ ನೋಡ್ಕೊಳ್ಳಿ
ಇದೆಲ್ಲ ಏನೇನು ಹಾಕ್ಬಿಟ್ಟಿದ್ದೀರಲ್ಲ ಸರ್ ಸ್ಕಿನ್ನು?
ಸರ್. ಅದು ಬಂದು ಶೀಪ್ದು ಸರ್. ಶೀಪ್ ಅಂದ್ರೆ ಕುರಿ ಸರ್, ಅದು ಕುರಿ.
ಹಾಂ ಹಾಂ ಹಾಂ.
ಇದು ಮೇಲ್, ಅದು ಫಿಮೇಲ್, ಆ ಥರ ಕುರಿ ಬರೀ ಶೋಗೆ ಇಕ್ಕಿರೋದು ಅಷ್ಟೇ ಇದು.
ಇದ್ರದ್ದೆಲ್ಲ ಸೀಟ್ ಕವರ್ ಮಾಡ್ತೀರಾ?
ಹಾ ಹೌದು ಹೌದು, ಇದ್ರದ್ದು ಸೀಟ್ ಕವರ್ ಮಾಡಲ್ಲ, ಬರೀ ಅದು ಶೋಗೆ ಇಕ್ಕಿರೋದು. ಒರಿಜಿನಲ್ ಲೆದರ್ ಮಾಡ್ತೀವಲ್ಲ, ಆ ಲೆದರ್ ಅಂತ ಇಕ್ಕಿರೋದು ಶೋಗೆ
ಹಾಂ ಹಾಂ. ಓಕೆ ಓಕೆ. ನೋಡಿ ಸ್ನೇಹಿತರೆ, ಇವರು ಈ ಲೆದರ್ ಸೀಟು ಲೆದರ್ ಸೀಟು ಅಂತ ಹೇಳ್ತಾರೆ. ಸೊ ನಾವು ಇಂಗ್ಲೀಷಲ್ಲಿ ಗೋಟ್ ಅಂತ ಕರಿತೀವಿ, ಮೇಕೆ. ಶಿಪ್ ಅಂದರೆ ಕುರಿ. ಆ ಕುರಿ ಮೇಕೆ ಚರ್ಮದಿಂದ ಮಾಡಿರ್ತಕ್ಕಂಥದ್ದೇ ಈ ಸೀಟ್ ಕವರ್ ಅಲ್ವಾ?
ಮೇಕೆ ಚರ್ಮದ. ಹೌದು ಹೌದು ಹೌದು, ಸೀಟ್ ಕವರು.
ಸೊ ನೋಡೋದಕ್ಕೆ ಒರಿಜಿನಲ್, ಇವನ್ ಕೂದಲು ಕೂಡ ಹಾಗೇ ಇದೆ.
ಹಾಂ,
ಅದನ್ನ ತೋರಿಸ್ತಾ ಇದ್ದೀರಾ ಇದರಲ್ಲೇ ಸರ್ ನಾವು ಮಾಡ್ತಕ್ಕ.
ಬರೀ ಇದು ಶೋಗೋಸ್ಕರ, ಹೊಲಿಯೋಕ್ಕಾಗಲ್ಲ. ಹೊಲಿದ್ರೆ ಏನಾಗುತ್ತೆ, ಇದು ಕೂದಲೆಲ್ಲ ಬಂದ್ಬಿಡುತ್ತೆ.
ಓಕೆ ಓಕೆ ಓಕೆ, ಇದೆಲ್ಲ ಶೋಗೋಸ್ಕರ.
ಹಾಂ ಹಾಂ, ಅದು ನಿಮಗೂ ಬೇಕಂದ್ರೆ ಅದು ತೋರಿಸ್ಕೊಡ್ತೀವಿ ನಾವು, ಅದರಲ್ಲಿ ಇದು ಮಾಡ್ಕೊಡ್ತೀವಿ ಅದು.
ಓಕೆ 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 ಓಕೆ. ಹ್ಞೂ ಹ್ಞೂ ಸರ್. ಓಕೆ, ಮತ್ತಿನ್ನೇನಿದೆ ಸರ್ ನಿಮ್ಮ ಶಾಪಿಗೆ?
ಸರ್. ಮತ್ತೆ ಸೀಟ್ ಕವರ್ ಫಿನಿಶಿಂಗ್ ತೋರಿಸ್ತೀನಿ ಒಂದ್ಸತಿ ನೋಡ್ಕೊಳ್ಳಿ.
ಬನ್ನಿ ಸರ್, ಬನ್ನಿ.
ಆದ್ರೂ ಒಂದು ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ ಇವರು.
ಹ್ಞೂ ಹ್ಞೂ
ನೋಡಿ, ಪ್ಯೂರ್ ಲೆದರು, ಸೀದಾ ಕರೋ, ಸೀಟು ಸೀದಾ ಕರೋ. ನೋಡಿ, ಫಿಟ್ಟಿಂಗ್ ಮಾಡಿದ್ದಾರೆ. ಇದು ಟರೆಲ್ ಲೆದರು ಹೆಂಗ್ ಬಂದಿದೆ ನೋಡಿ ಫಿಟ್ಟಿಂಗು.
ಹ್ಞೂ ಹ್ಞೂ ಹ್ಞೂ
ಇದು ಲೋಗೋ ಬಂದು ನಮ್ಮ ಕಂಪನಿದು.
ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ ಲೆದರ್ ಲೈಫ್, ನಿಮ್ಮದೇ ಲೋಗೋ ಇದು ಅಲ್ವಾ?
ಇದು ಲೋಗೋ ನೋಡಿ ನಮ್ದು ಲೆದರ್ ಲೈಫ್ ಅಂತ. ಹೌದು ಹೌದು, ನಮ್ದೇ ಲೋಗೋ.
ಹೌದು,
ಹ್ಞೂ ಹ್ಞೂ.
ಇದೆಲ್ಲ ಫಿನಿಶಿಂಗ್ ಮಾಡಿರೋದು ಐತೆ ನೋಡಿ ಸೀಟ್ ಕವರ್ಸು.
ಓಕೆ, ನೋಡಿ ಸ್ನೇಹಿತರೆ, ಆಲ್ರೆಡಿ ಮಾಡಿಟ್ಟಿರ್ತಕ್ಕಂಥದ್ದು. ಇದೇನು ಸರ್ ಗೇಮಿಂಗ್ ಚೇರ್ ಥರ ಇದೆ,
ನೋಡಿ ಸ್ಪೋರ್ಟ್ಸ್ ಸೀಟ್. ಹೌದು ಹೌದು, ಸ್ಪೋರ್ಟ್ಸ್ ಸೀಟ್ ಸರ್ ಇದು.
ಏನಕ್ಕಿದು?
ಇದು ಮಾಡಿರೋ ಶೋಗೆ ಬರೀ ಕಸ್ಟಮರ್ ಇಷ್ಟು ಫಿನಿಶಿಂಗ್ ಕೊಡ್ತೀವಿ ಅಂತ.
ಹಾಂ
ನೋಡಿ, ಸ್ಟಿಚಿಂಗ್ ಎಲ್ಲ ಕ್ಲೀನ್ ಆಗೈತೆ,
ಡೆಮೋ ಪೀಸ್ ಸರ್ ಅದು.
ಹಾಂ.
ಪೀಸ್ ಟು ಪೀಸ್ ಸೇರಿದೆ, ಸ್ಟಿಚಿಂಗ್ ಎಲ್ಲ ಕ್ಲೀನ್ ಆಗೈತೆ ನೋಡಿ, ಡಬಲ್ ಸ್ಟಿಚ್.
ಓಕೆ, ಅಂದರೆ ಸ್ಪೋರ್ಟ್ಸ್ ಕಾರ್ಗಳು ಬರುತ್ತಲ್ಲ,
ಹೌದು, ಸ್ಪೋರ್ಟ್ಸ್ ಕಾರ್ಡ್ಗಳು.
ಹಾಂ, ಸ್ಪೋರ್ಟ್ಸ್ ಕಾರ್.
ನಾವೇನು ಟಿವಿನಲ್ಲಿ
ಹೌದು ಹೌದು ಹೌದು
ಹಾಂ, ಹಾಂ,
ನೋಡ್ತೀವೋ ಆ ಥರ.
ಹೌದು ಹೌದು
ಸ್ಪೋರ್ಟ್ಸ್ ಕಾರ್.
ಓಕೆ ಓಕೆ. ನೋಡಿ ಸರ್, ಈ ಥರದ್ದೆಲ್ಲ ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀರಾ?
ಸರ್. ಅದು ಬಂದರೆ ನಾವು ಒಂದು ದಿವಸದಲ್ಲೇ ಮಾಡ್ಕೊಡ್ತೀವಿ. ಆದರೂ ಟೈಮ್ ಕೊಟ್ಟಿದ್ರೆ ಒಳ್ಳೇದು, ಚೆನ್ನಾಗಿ ಕ್ಲೀನಾಗಿ ಆಗುತ್ತೆ ಕೆಲಸ. ಟೈಮ್ ಎಷ್ಟು ಕೊಡ್ತೀರಾ ಅಷ್ಟೊಂದು ಕ್ಲೀನಾಗಿ ಆಗುತ್ತೆ ಕೆಲಸ.
ಓಕೆ ಓಕೆ. ನೋಡಿ ಸ್ನೇಹಿತರೆ, ಸೀಟ್ ಕವರ್, ಗೇಮಿಂಗ್ದು ಸೀಟ್ ಕವರ್ ಯೂಸ್ ನೋಡಿದ್ರೆ ನಾವು ಕಂಪ್ಯೂಟರಲ್ಲಿ ಗೇಮಿಂಗ್ ಚೇರ್ ಅಂತೀವಿ.
ಹೌದು ಹೌದು, ಗೇಮಿಂಗ್ ಚೇರ್
ಇವನ್ ಗೇಮ್ ಸ್ಪೋರ್ಟ್ಸ್ ಕಾರ್ಗಳು ಕೂಡ ಈ ಥರ ಸೀಟ್ ಕವರ್ ಇರುತ್ತೆ.
ಹೌದು ಹೌದು, ಅದಕ್ಕೂ ಯೂಸ್ ಮಾಡ್ಬೋದು ಗೇಮಿಂಗ್ ಸೀಟ್ಗೂ.
ಇಷ್ಟ ಆಯ್ತು. ಮತ್ತಿನ್ಯಾವ ಥರ ಇದೆ ಸರ್?
ನೋಡಿ, ಇದು ಲೆದರ್, ಇದು ಪ್ಯೂರ್ ಲೆದರ್, ಟರೆಲೋ ಲೆದರು.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ನೋಡಿ ಒರಿಜಿನಲ್ ಚರ್ಮ ಇದು. ನೋಡಿ, ಏನೂ ಆಗಲ್ಲ, ಎಷ್ಟು ಇದು ಮಾಡಿದ್ರು ಏನೂ ಆಗಲ್ಲ.
ಓಕೆ, ನೋಡಿ ಸ್ನೇಹಿತರೆ,
100% ಲೆದರು.
100% ಲೆದರ್ ಹಿಡ್ಕೊಳ್ಳಿ.
ಅಷ್ಟು ಕ್ವಾಲಿಟಿ. ಹಾಂ, ಅದನ್ನು ಕಟ್ ಮಾಡಲೇಬೇಕು.
ಅಷ್ಟು ಕ್ವಾಲಿಟಿ ಐತೆ, ಕಟ್ ಮಾಡಲೇಬೇಕು, ಏನೂ ಆಗಲ್ಲ.
ಎಳೆದ್ರೆ ಗಿಳಿದ್ರೆ ಎಲ್ಲ ಅರಿಯಲ್ಲ.
ಎಳೆದ್ರೆ ಎಲ್ಲ ಅರ್ಧೋಗ್ತದೆ.
ಆರ್ಟಿಫಿಷಿಯಲ್ ಸೀಟ್ ಕವರ್ ಆದರೆ ಅರ್ಧೋಗ್ತಾ ಇತ್ತು ಅಲ್ವಾ?
ಹೌದು,
ಸೊ ಇಷ್ಟು ಈ ಥರ ಕ್ವಾಲಿಟಿ ಲೆದರಲ್ಲಿ ಸೀಟ್ ಕವರ್ನ ಮಾಡ್ಕೊಡ್ತೀರಾ ಅಲ್ವಾ?
ಈ ಥರ ಕ್ವಾಲಿಟಿ ಲೆದರಲ್ಲಿ ಮಾಡಿಕೊಡ್ತೀನಿ
ಮತ್ತಿನ್ ಯಾವ್ಯಾವ ಥರ ಇದೆ?
ಸರ್. ಇದರಲ್ಲಿ ಇನ್ನೂ ಒಂದು ಕ್ವಾಲಿಟಿ, ಇದು ಕ್ಲಾಸಿಕ್ ಲೆದರ್.
ಓಕೆ,
ಇದೂ ಗಟ್ಟಿ, ಇದೂ ಲೆದರ್, ಇದೂ ಲೆದರ್, ಇದೂ ಹೇಳಿರಿ,
ಇದು ಕೂಡ ಲೆದರೇ. ಹಾಕಿಳಿರಿ ಇಳಿರಿ ಸರ್, ಏನಾಗಲ್ಲ, ಅದೇ ಬಿದ್ದೋಗ್ಬೇಕಷ್ಟೇ.
ಏನೂ ಆಗಲ್ಲ. ಹೌದು ಹೌದು, ಅದೇ ಬಿಗಿದೋಗುತ್ತೆ.
ಮತ್ತೆ ನೆಕ್ಸ್ಟು
ಮತ್ತೆ ಇದು ನಾಪಾ, ನಾಪಾ ಲೆದರಲ್ಲಿ ನಾಪಾ, ನಾಪಾ ಬ್ರ್ಯಾಂಡು ತುಂಬ ಸಾಫ್ಟ್ ಆಗಿ ಬರುತ್ತೆ.
ಹ್ಞೂ ಹ್ಞೂ ಬ್ರ್ಯಾಂಡ್ ನಾಪ ಅಂತೇಳಿ,
ಮುಟ್ ನೋಡಿ, ಇದು
ಒರಿಜಿನಲ್ ನಾಪನ ಸಿಕ್ಕಾಪಟ್ಟೆ ಕಾಪಿ ಇದಾವೆ ನಾಪ ಅಂತೇಳಿ.
ತುಂಬ ಕಾಪಿ ಐತೆ. ಇದು ಒರಿಜಿನಲ್ ನಾಪಾ. ಇಲ್ಲೇ ನೋಡ್ಕೊಳ್ಳಿ, ಬ್ಯಾಕ್ ಸೈಡ್ ನೋಡ್ಕೊಳ್ಳಿ ನೀವು.
ಹಾಂ,
ಚರ್ಮ ಇದು ಒರಿಜಿನಲ್ ಚರ್ಮ ನೋಡ್ಕೊಳ್ಳಿ. ಇದು ಸ್ಕಿನ್, ಇದು ಸ್ಕಿನ್ ಈ ಥರನೇ ಬರೋದು. ಸಿಂಥೆಟಿಕ್ಸ್ ಎಲ್ಲ ರೋಲ್ಸ್ ಬರುತ್ತೆ. ಇದು ಸ್ಕಿನ್, ಇದು ಅಲ್ಲೇ ಐತೆ.
ಓಕೆ ಓಕೆ. ಹಾಂ ಹಾಂ
ನೀವು ಎತ್ತಿ ಒಂದು ತೋರಿಸ್ತೀನಿ ಎಲ್ಲ ಪೂರ್ತಿ
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ.
ನೋಡಿ. ನೋಡಿ ಸ್ಕಿನ್ ಇದು ಒರಿಜಿನಲ್. ಸ್ಕ್ವೇರ್ ಫೀಟ್ ಇರುತ್ತೆ ಇದರಲ್ಲಿ.
ಹಾಂ,
Square feet 50, 52.
Okay okay, square ಫೀಟ್ಗೆ.
ಆಮೇಲೆ ಎಲ್ಲ ಲೇಬರ್ ಜೊತೆ ಬರುತ್ತೆ ಇದೆಲ್ಲ.
ಹಾಂ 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 ಹಾಂ
ಇಲ್ಲಿ ನೋಡಿ, ಇಟಾಲಿಯನ್ ಪಕ್ಕ 100% Italian leather.
Italian leather ನೋಡ್ತಾ ಇರ್ಬೋದು.
ಬ್ಲೋಮ್.
ಹ್ಞೂ ಹ್ಞೂ ಹ್ಞೂ
ಓಕೆ, ಇವಾಗ ನಾವು ಸ್ಟಿಚಿಂಗ್ ಎಲ್ಲ ಹೆಂಗ್ ಮಾಡ್ತೀವಿ ಎಲ್ಲ ತೋರಿಸ್ತೀನಿ ಬನ್ನಿ ಸರ್.
ಓಕೆ. ಹ್ಞೂ
ನೋಡಿ, ಇದರಲ್ಲಿ ಇದು ಒಂದು ಸೀಟ್ ಡಿಸ್ಪ್ಲೇದು ಲೋಗೋ ಐತೆ ನಮ್ಮದು.
ಹಾಂ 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 ಇದು ಕೂಡ ಸ್ಪೋರ್ಟ್ಸ್ ಕಾರ್ದಾ?
ಹೌದು, ಸ್ಪೋರ್ಟ್ಸ್ ಕಾರ್ ಇದೆಲ್ಲ. ಫಾರ್ಮ್ ಮುಟ್ ನೋಡಿ, ಇದು ಹೆಂಗ್ ಕಂಫರ್ಟ್ ಐತೆ.
ಹಾಂ ಹಾಂ ಹಾಂ
ಫಾರ್ಮಿಂಗ್ ನೋಡಿ, ಸ್ಪ್ರಿಂಗ್ ತರ ಇದೆ ಇದು. ತುಂಬಾ ಕೂತ್ಕೊಂಡ್ರೆ ಫೀಲ್ ಆಗ್ಬೇಕು.
ಸೂಪರ್ ಸರ್.
ಒಂದ್ಸತಿ ಕೂತಿ ನೋಡ್ತೀರಾ?
ಇಡಿ ಸರ್, ಕೂತ್ಕೊಳ್ಳೋಣ.
ಒಂದ್ಸತಿ ಕೂತಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಏನ್ ತರ ಮಾಡ್ತೀವಿ ಅಂತ.
ನೋಡಿ ಸ್ನೇಹಿತರೆ, ಯಾವ್ಯಾವ ಥರ ಸೀಟ್ ಕವರ್ಸು ನೋಡಿ.
ನೋಡಿ ನೋಡಿ ಹೆಂಗ್ ಕಂಫರ್ಟ್ ಐತೆ.
ಓಕೆ, ಇನ್ನೂ ಅಡ್ಜಸ್ಟಬಲ್ ಇರುತ್ತೆ ಕಾರಲ್ಲಿ, ಹಿಂದೆ ಮುಂದೆ ಎಲ್ಲ.
ಹೌದು, ಇರುತ್ತೆ ಇರುತ್ತೆ ಇರುತ್ತೆ.
ಇದರಲ್ಲೂ ಇದೆಯಾ?
ಇದೆ ನೋಡಿ,
ಹಾಂ, ಕಂಫರ್ಟ್ ಅವ್ರಿಗೆ ಯಾವ ಥರ ಬೇಕು, ಈ ಪುಟ್ಟಿ ಟೈಪ್ ಬೇಕು ಅಂತ ಇರ್ತಾರೆ ಈ ಸೀಟ್ ಕವರ್ಸು.
ಆರಾಮಾಗ. ಹೌದು ಹೌದು, ಅದನ್ನು ಮಾಡ್ಕೊಡ್ತೀವಿ,
ಹೇಗೆ ಅಂದರೆ for example i20 top end, Polo TD ಆ ಥರ GT ಅದರಲ್ಲೆಲ್ಲ ನೋಡ್ತೀವಿ ನಾವು, ಸೀಟ್ ಎಷ್ಟು ಕಂಫರ್ಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಯಾವ ಥರ ಬೇಕೋ ಆ ಥರ ನೀವು ಮಾಡ್ಕೊಡ್ತೀರಾ.
ಆ ಥರ ಮಾಡ್ಕೊಳ್ಬೋದು. ನೋಡಿ, ಇದನ್ನು ಎಷ್ಟು ಚೆನ್ನಾಗಿ ಬಂದಿದೆ ಫಿನಿಶಿಂಗು. ಗ್ರೀನು ಮತ್ತು ಬ್ಲ್ಯಾಕ್ ಇದರಲ್ಲಿ ನೋಡ್ಕೊಳ್ಳಿ ನೀವು ಕೂತಿ. ಲೆದರ್ ಇದು ಪ್ಯೂರ್ ನೀವು ಕೂತಿರೋದು.
ಓಕೆ ನೋಡಿ ಸ್ನೇಹಿತರೆ, ಯಾವ ಥರ ಇದೆ. ಕಲರ್ ಬೇಕಾ ಕಲರು, ಕಂಫರ್ಟ್ ಎಲ್ಲ ಮಾಡಿಕೊಡ್ತೀರಾ.
ಹಾಂ, ಕಲರ್ ಬೇಕು ಎಲ್ಲ ಮಾಡ್ಕೊಡ್ತೀವಿ.
ಓಕೆ, ಮತ್ತೇನಿದೆ ಸರ್ ನಿಮ್ಮ ಶಾಪಲ್ಲಿ?
ಮತ್ತೆ ಕಲರ್ಸ್ ನೋಡ್ಕೊಳ್ಳಿ, ಲೆದರಲ್ಲಿ ಇಷ್ಟೊಂದು ಕಲರ್ಸ್ ಬರುತ್ತೆ ತುಂಬ ಸುಮಾರು.
ಹಾಂ ಹಾಂ ಹಾಂ
ಮತ್ತೆ ಸ್ಟೇರಿಂಗ್ ನೋಡಿ, ನಮ್ಮದು ಫಿನಿಶಿಂಗು, ಸ್ಟೇರಿಂಗ್ದು ಫಿನಿಶಿಂಗ್ ಎಲ್ಲ ಡೆಮೋ ಇಲ್ಲೇ ಐತೆ
ಹ್ಞೂ ನೋಡಿ, ಸ್ಟೇರಿಂಗು ಫಿನಿಶಿಂಗ್ ಎಲ್ಲ ಥರ ಮಾಡಿಕೊಡ್ತಾರೆ ಇವರು.
ನೋಡಿ ಸ್ಟೇರಿಂಗು.
ಹ್ಞೂ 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 ನೋಡಿ, ಸ್ವಲ್ಪ ಬೇರೆ ಕಡೆ ನಾವು ನೋಡಿದಾಗ ಸ್ವಲ್ಪ ಲೂಸ್ ಲೂಸ್ ಅನಿಸುತ್ತೆ ಇದು ಫಿಟ್ಟಿಂಗು ಅಲ್ವಾ?
ಹೌದು ಹೌದು, ಇಲ್ಲ ಕಾರ್ನರ್ವರೆಗೂ ಬರುತ್ತೆ ನಮ್ಮದು ಎಲ್ಲ.
ಇವನ್ ಇದು ನೀವು ಸ್ಟಿಚ್ ಮಾಡಿರೋದು, ಮೋಲ್ಡ್ ಮಾಡಿದ್ದೀರೇನೋ ನಾವು ಫೀಲ್ ಆಗ್ಬೇಕು ಆ ಥರ.
ಹೌದು ಹೌದು, ಮೋಲ್ಡಿಂಗ್ ಮಾಡಿರೋದು ಆ ಥರ. ಇದು ರಿಂಗ್ ಟೈಪ್ ಬರುತ್ತೆ ಬೇರೆ ಕಡೆ. ಇದು ನೋಡಿ ಎಲ್ಲ ಫುಲ್ ಸ್ಟೇರಿಂಗ್ ಲೆದರ್ ಹಿಂಗೆ ಬರೋದು ನೋಡಿ, ಕಾರ್ನರ್ವರೆಗೂ ಹೋಗಿದೆ ನೋಡಿ.
ಓಕೆ, ಹಾಂ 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 ಹ್ಞೂ ಹ್ಞೂ
ಸ್ಟಿಚಿಂಗ್ ಜಿಗ್ಜಾಗ್, ಇದು ಜಿಗ್ಜಾಗ್ ಸ್ಟಿಚಿಂಗು.
ಸೂಪರ್.
ಎಲ್ಲ ಮಾಡ್ಕೊಡ್ತೀರಾ, ಇಷ್ಟೆಲ್ಲ ಕೆಟ್ಲಾಗ್ ತೋರಿಸ್ತೀರಾ.
ಹೌದು ಹೌದು.
ಮತ್ತೆ ಇನ್ನೇನಿದೆ ಸರ್ ನಿಮ್ಮ?
ನಮ್ಮಲ್ಲಿ ಏನು ಗೊತ್ತಾ, ಇಲ್ಲೇ ಸ್ಟಿಚ್ ಆಗತ್ತೆ, ಎಲ್ಲೂ ಹೋಗಂಗಿಲ್ಲ ಸರ್.
ಹ್ಞೂ ಹ್ಞೂ
ಕಸ್ಟಮರ್ ಇಲ್ಲೇ ನೋಡ್ಬೋದು ನೋಡಿ, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ಸೀಟ್ ಕವರ್ಸು ಫಿನಿಶಿಂಗ್ ಜೊತೆ ಬರುತ್ತೆ ಸರ್. ಅದಕ್ಕೆ ಇಷ್ಟು ದೊಡ್ಡ ಶೋರೂಮ್ ತೆಗ್ದಿರೋದು ನಾವು.
ಹ್ಞೂ
ಎಲ್ಲ ಟೈಪ್ಸ್ ಆಫ್ ಕ್ವಾಲಿಟಿ ಐತೆ, ಎಲ್ಲ ಡಿಸೈನ್ಸ್ ಐತೆ. ಕಸ್ಟಮರ್ ಬಂದರೆ ಖುಷಿ ಆಗ್ಬಿಟ್ಟು ಹೋಗ್ಬಿಡ್ಬೇಕು.
ಓಕೆ ಓಕೆ ಓಕೆ
ತಿರ್ಗಾ ನಾಲ್ಕು ಜನ ಕರಿಬೇಕು, ಬನ್ನಿ ಈ ಕಡೆ ಹೋಗಿ ಚೆನ್ನಾಗೈತೆ ಸೀಟ್ ಕವರ್ ಅಂತ. ನಾವು ಹೊಲಿಯೋದೆಲ್ಲ ತೋರಿಸ್ತೀನಿ ಬನ್ನಿ.
ಓಕೆ ಬನ್ನಿ. ಹಾಗಾದರೆ ನಿಮಗೆ ಡೀಲರ್ಗಳು ಕೂಡ ನಿಮಗೆ ಕೊಡ್ತಾರೆ ಆರ್ಡರ್ಸು, ಮಾಡಿಕೊಡಿ ಸರ್ ಆ ಥರ ಅಂತ ಹೇಳ್ಬಿಟ್ಟು.
ಹೌದು ಹೌದು, ಡೀಲರ್ಸು ಹೌದು ಸರ್, ಆಲ್ರೆಡಿ ಕಳಿಸ್ತಾ ಇದ್ದೀವಿ.
ಹಾಂ ಹಾಂ
ಔಟ್ಲೈಟು ಕಳಿಸ್ತಾ ಇದ್ದೀವಿ ತಮಿಳ್ನಾಡು ಮತ್ತು ಎಲ್ಲ ಕಡೆ, ತಮಿಳ್ನಾಡು, ಚೆನ್ನೈ, ಆಂಧ್ರ ಎಲ್ಲ ಕಳಿಸ್ತಾ ಇದ್ದೀವಿ.
ಹಾಂ ಓಕೆ ಓಕೆ ಆಯ್ತು. ಸುತ್ತಮುತ್ತ ಡೀಲರ್ಸ್ಗಳು ಕೂಡ ನಿಮಗೆ ಆರ್ಡ್ರ್ ಹಿಡ್ಕೊಂಡು ನಿಮಗೆ ಕೊಡ್ತಾರೆ ಅಂತ ಹೇಳ್ತಾರೆ ಅಲ್ವಾ?
ಹೌದು ಹೌದು
ಸೊ ಎಲ್ಲಿದೆ ಸರ್?
ಸರ್, ಬನ್ನಿ ಈ ಕಡೆಯಿಂದ ಹೋಗೋಣ.
ಓಕೆ, ಎಲ್ಲ ಒಂದೇ, ಒಂದು ಸ್ಟಾಪ್ ಒಂದು ಸೊಲ್ಯೂಷನ್ ಅಂತಾರಲ್ಲ ಆ ಥರ.
ಹೌದು ಹೌದು ಹೌದು, ಎಲ್ಲ ಒಂದೇ ನೋಡಿ, ಎಲ್ಲ ಹೊಲಿತಾ ಇದ್ದಾರೆ.
ಸೊ ಇಲ್ಲೇ ಆರ್ಡ್ರ್ ಇಲ್ಲೇ ಕೊಟ್ಟು ಇಲ್ಲೇ ಸ್ಟಿಚ್ ಮಾಡಿ ಕೊಟ್ಬಿಡ್ತೀರಾ?
ಹೌದು, ಇಲ್ಲೇ ಸ್ಟಿಚ್ ಮಾಡ್ತೀವಿ ನೋಡಿ, ಎಲ್ಲ ಸ್ಟಿಚಸ್ ಮಾಡ್ತಾ ಇದ್ದಾರೆ
ಓಕೆ ಸರ್, ಓನರ್ ಆಗಿ ನೀವು ಕೂಡ ಕೆಲಸ ಮಾಡ್ತಾ ಇದ್ದೀರಾ?
ಹಾಂ ಸರ್.
ಹಾಂ
ಸರ್, ಓನರು ಸೂಪರ್ವೈಸರ್ ಅಂತ ಕುತ್ಕೊಳ್ಳೋಕೆ ಆಗಲ್ಲ ಸರ್. ನಾವೇ ಗ್ರೌಂಡ್ ಲೆವೆಲ್ದಲ್ಲಿ ಬಂದು ಹೊಲ್ದು ನೋಡಿ ನಾವೆಲ್ಲ ಮಾಡ್ಬೇಕು. ನಾನು ಹೇಳ್ದಲ್ಲ, ನಮ್ಮ ಪ್ಯಾಷನು, ನಾವು ಎಲ್ಲ ನಾವು ಕೈಯಿಂದ ಮಾಡ್ತೀವಿ, ಹುಡುಗರ ಮೇಲೆ ಬಿಡಲ್ಲ.
ಹಾಂ ಹಾಂ ಹಾಂ
ನಾವೆಲ್ಲ ನೀವು pin to pin stitch to stitch ನೋಡ್ತೀವಿ,
ಓಕೆ, ಪ್ರತಿಯೊಂದು ನೀವು ಕೂಡ ಮಾಡ್ತೀರಾ?
ಮಾಡ್ತೀವಿ ಸರ್.
ಅಲ್ಲೇ ಸೀಟ್ ಮೇಲೆ ಕುತ್ಕೊಂಡ್ಬಿಟ್ರೆ ಆಗಲ್ಲ ಓನರ್ ಥರ ಅಲ್ವಾ?
ಆಗಲ್ಲ ಸರ್. ಹೌದು ಸರ್, ಆಗಲ್ಲ ಸರ್, ಆಗಲ್ಲ ಸರ್.
ಓಕೆ, ಮತ್ತೆ ಹೇಳಿ ಸರ್, ಇಲ್ಲಿ ಯಾವ ಥರ ಸರ್?
ನೋಡಿ ಸರ್. ಇಲ್ಲಿ ಕಟಿಂಗ್ ಮಾಡ್ತಾ ಇದ್ದಾರೆ ಎಲ್ಲ. ಗಾಡಿ ಇದು ತರಕ್ಕೆ ತರ್ಸೋದು ಏನಿಲ್ಲ, ಮನೆಗೆ ಬಂದು ಫಿಟ್ ಮಾಡಿ ಅಂದ್ರೂ ಮಾಡ್ಕೊಡ್ತೀನಿ, ಆ ಆಪ್ಷನ್ ಐತೆ.
ಹ್ಞೂ ಇಲ್ಲಿ ಯಾವ ಥರ ಪ್ರೊಸೀಜರ್ ಹೋಗುತ್ತೆ? ಕಾರ್ ಬಂದು ಬಿಡ್ತಾರೆ, ಈ ಸೀಟ್ ಕವರ್ ಮಾಡಿ, ಅದಾದ್ಮೇಲೆ ಆರ್ಡರ್ ತಗೊಂತೀರಿ.
ಹೌದು ಹೌದು,
ನೆಕ್ಸ್ಟ್ ಇಲ್ಲಿ ಯಾವ ಥರ ಪ್ರೊಸೀಜರ್ ಹೋಗುತ್ತೆ?
ಇದು ನೋಡಿ, ಇದು ಫಸ್ಟ್ ಕಟಿಂಗ್ ಆಗತ್ತೆ.
ಇಲ್ಲಿ ಕಟಿಂಗ್ ಆಗುತ್ತೆ, ಸೇಮ್ ಒಂದು ಬಟ್ಟೆ ಹೊಲಿಯೋ ಥರ.
ಹೌದು, ಫಸ್ಟ್ ಕಟಿಂಗ್ ಆ ಬಟ್ಟೆ ಹೊಲಿಯೋ ಥರ ನೋಡಿ, ಪ್ಯಾಟ್ರನ್ ಎಲ್ಲ ಐತೆ, ಈ ಥರ ಮೆಜರ್ಮೆಂಟ್ಗಳು ಇರುತ್ತೆ, ಎಲ್ಲ ಗಾಡಿದು ಮೆಜರ್ಮೆಂಟ್ಸ್ ಐತೆ.
ಹಾಂ ಓಕೆ ಓಕೆ ಹಾಂ
ಓಕೆನಾ? ಈ ಥರ ಕಟಿಂಗ್ ಆಗಿ ಕೆಳಗಡೆ ಬೀಳುತ್ತೆ.
ಹ್ಞೂ
ಕೆಳಗಡೆ ಬೀಳಾದ್ಮೇಲೆ ಫಾರ್ಮ್ ಬೀಳುತ್ತೆ.
ಹ್ಞೂ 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 ಫಾರ್ಮ್ ಅಂದರೆ ಇದೆ ಅಲ್ವಾ?
ಫಾರ್ಮ್ ಬೀಳಾದ್ಮೇಲೆ ಹೊಲಿತಾರೆ ಅಲ್ಲಿ. ಹಾಂ, ಫಾರ್ಮು ಸ್ಪಂಜು ನೋಡಿ, 15 mm.
ಈ ಸ್ಪಂಜು ಯೆಲ್ಲೋ ಕಲರು. ಓ, ಇದು ಓಕೆ.
ಇದು ನೋಡಿ ನಾರ್ಮಲ್, ಇದು 15 mm ಸ್ಪಂಜು.
ಹ್ಞೂ
ಇದು ನೋಡಿ ಹೆಂಗೈತೆ ಕ್ವಾಲಿಟಿ, ಇದು 15 mm.
ಹ್ಞೂ ಹ್ಞೂ ಓಕೆ.
ಇದು ಫೋಲ್ಡ್ ಮಾಡಿ ನೋಡಿ ನೀವು, ಏನೂ ಆಗಲ್ಲ, ತಿರ್ಗಾ ಅದೇ ಥರನೇ ಆಗ್ಬಿಡುತ್ತೆ.
ಹ್ಞೂ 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 ಸೂಪರ್. 15 mm ಸ್ಪಾಂಜು.
ಇದು ನೋಡಿ, ಇದು ಬಂದ್ಬಿಟ್ಟು
ಅಣ್ಣ ಒಂದು ನಿಮಿಷ ಒಲಿಯ ಸ್ಟಾಪ್ ಮಾಡಿಬಿಡ್ರಿ ಅಣ್ಣ, ವೀಕ್ಷಕರಿಗೆ ಅದು ಆಡಿಯೋ ಕ್ವಾಲಿಟಿ ಅಷ್ಟು ತಗೊಳಕ್ಕಾಗಲ್ಲ, ಸ್ವಲ್ಪ ಸ್ಟಾಪ್ ಮಾಡಿಬಿಡಿ ದಯವಿಟ್ಟು, ಕ್ಷಮೆ ಇರಲಿ ಅದ್ರ ಬಗ್ಗೆ.
ಹಾಂ ಸರಿ. ಹಾಂ ಆಗಲಿ.
ಸರ್ ಹೇಳಿ.
ಸರ್ ನೋಡಿ, ಇದು ಸಾಫ್ಟಿ ಫಾರ್ಮು, ಇದು 15 mm ಫಾರ್ಮ್.
ಹ್ಞೂ ಹ್ಞೂ
ಯಾವುದು ಲೋಕಲ್ ಫಾರ್ಮ್ ಯೂಸ್ ಮಾಡಲ್ಲ, ಒಳ್ಳೆ ಕ್ವಾಲಿಟಿದೇ ಯೂಸ್ ಮಾಡ್ತೀನಿ.
ಓ
ಕಡಿಮೆ ರೇಟ್ ಕೊಡ್ತಾ ಇದ್ದಾರೆ ಅಂತ ಯಾವುದೋ ಕಚರಾ ಪಚರಾ ಹಾಕಲ್ಲ ಫಾರ್ಮ್.
ಹ್ಞೂ
ಯಾಕಂದ್ರೆ ಕೂತಿದ್ರೆ ಫೀಲ್ ಆಗ್ಬೇಕು ಕಸ್ಟಮರ್, ಹಾಕ್ಸಿದೀವಿ ಸೀಟ್ ಕವರು ಅಂತ.
ನೋಡಿ ಸ್ನೇಹಿತರೆ, ಎಷ್ಟು? 15 mm?
ಹೌದು, 15 mm. ನೋಡಿ, ಇದು ಸಾಫ್ಟಿ ಫಾರ್ಮ್, ಇದು ಲಬ್ಬರ್ ಥರ ಬರುತ್ತೆ ಫಾರ್ಮು.
ಓಕೆ.
ನೀವು ಏನು ಮಾಡಿದ್ರು, ಎಷ್ಟು ಇದು ಮಾಡಿದ್ರು ಸರ್, ಎರಡು ಒಳ್ಳೆ ಕ್ವಾಲಿಟಿ.
ಹ್ಞೂ ಹ್ಞೂ ಇವೆರಡರಲ್ಲಿ ಯಾವುದು ಒಳ್ಳೆ ಕ್ವಾಲಿಟಿ?
ಇದು ಡೆನ್ಸಿಟಿ ಫಾರ್ಮ್, ಇದು ಸಾಫ್ಟಿ ಫಾರ್ಮ್. ಇದು ಸ್ವಲ್ಪ ಫೀಲ್ ಆಗುತ್ತೆ ಕೂತಿದ್ರೆ ಲಬ್ಬರ್ ಥರ, ಇದು ಸ್ವಲ್ಪ ಗಟ್ಟಿ ಬರುತ್ತೆ.
ಓಕೆ ಓಕೆ ಹ್ಞೂ ಓಕೆ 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 ಹಾಂ
ಓಕೆನಾ? ಸೀಟ್ ಕವರ್ ಹೋಗಿದ್ರೆ ಇದು ಇದೇ ಫಾರ್ಮ್ ಹಾಕೋದು. ಅದಕ್ಕೆ ಬೇಸಿಕ್ ಸೀಟ್ಸ್ಗೆ ಎಲ್ಲ ಸ್ವಲ್ಪ ಕಡಿಮೆಗೆ ಅಂದರೆ ಈ ಥರ ಯೂಸ್ ಮಾಡ್ತೀವಿ ನೋಡಿ, ಈ ಥರ ಸ್ವಲ್ಪ 10 mm.
ಈಗ ಬೇಸಿಕ್ ಸೀಟ್ಗೆಲ್ಲ ಯಾವ್ದು ಯೂಸ್ ಮಾಡ್ತೀರಾ? ಓಕೆ ಹಾಂ ಓಕೆ ಓಕೆ ಅದಾದಮೇಲೆ ಅಪ್ಡೇಟ್ ಆಗ್ತಾ ಆಗ್ತಾ.
ನೋಡಿ, ಸೀಟ್ ಕವರು ರೆಡಿ ಮಾಡಿಕ್ಕಿದ್ದೀವಿ.
ಹ್ಞೂ
ಇದು ಬಂದು i20ಇದು ನೋಡಿ, ಇದು ಅಮೇಜು,
ಹ್ಞೂ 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 ಹ್ಞೂ
ಇದು ಶಿಫ್ಟು. ಕಲರ್ಸ್ ನೋಡಿ ಹೆಂಗಿದೆ ಕಲರ್ ಕಲೆಕ್ಷನ್ಸು.
ಹ್ಞೂ ಶಿಫ್ಟ್ ಎಲ್ಲ ರೆಡಿ ಆಗಿದೆ, ಆರ್ಡ್ರ್ ಕೊಟ್ಟಿರೋದು ಕಸ್ಟಮರ್ದು.
ಇದು ನ್ಯೂ ಬಲೆನೋ, ಹೌದು ಹೌದು, ನ್ಯೂ ಬಲೆನೋ.
ಹ್ಞೂ ಹ್ಞೂ
ಇದು ಬಂದು ನೆಕ್ಸಾನು, ಇದು ಅಮೇಜು, ಇದು ವ್ಯಾಗನರು.
ಹಾಂ ಹಾಂ ಹ್ಞೂ ವ್ಯಾಗ್ನರು
ಆ ಥರ ಎಲ್ಲ ರೆಡಿ ಇರುತ್ತೆ, ರೆಡಿನೂ ಇರುತ್ತೆ ಸೀಟ್ ಕವರು. ಆದರೆ ಆರ್ಡ್ರ್ ಕೊಟ್ಟು ಮಾಡಿದ್ರೆ ನಿಮಗೆ ಕೆಲಸ ಚೆನ್ನಾಗಿ ಬರುತ್ತೆ.
ಆರ್ಡ್ರ್ ಕೊಟ್ಟು ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ಒಳ್ಳೆಯದು.
ಹೌದು ಹೌದು, ಕಸ್ಟಮೈಸ್ ಮಾಡ್ಬೋದು, ಅವ್ರದ್ದೇ ಇಷ್ಟ ಎಲ್ಲ ಮಾಡ್ಬೋದು.
ಹಾಂ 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 ಓಕೆ
ಏನು ಕಲರ್ ಬೇಕೋ, ಏನು ಡಿಸೈನ್ ಬೇಕೋ. ಇಲ್ಲಿ ನೋಡಿ ಇವಾಗ ಮಾಡ್ತಾ ಇರೋದು ಇದೇನೋ, ಹೌದು ಹೌದು, ಡಬಲ್ ಶೇಡ್ ಮೆಟೀರಿಯಲ್ ಇದು.
ಓಕೆ. ಕಟ್ಟಾಗ್ಬಿಟ್ಟು ನೀವು ಹೇಳೋ ಪ್ರಕಾರ ಸರ್,
ನೋಡಿ ಹೆಂಗೈತೆ ಶೇಡು.
ಕಟ್ಟಾಗಿ ಮೆಟೀರಿಯಲ್ ಕೆಳಗೆ ಬೀಳುತ್ತೆ, ಸ್ಪಾಂಜ್ ಹಾಕ್ತೀರಾ, ಸ್ಪಾಂಜ್ ಆದ ನಂತರ ನೆಕ್ಸ್ಟ್ ಏನು ಸ್ಟೆಪ್ ಅಂದರೆ
ಹೌದು, ನೆಕ್ಸ್ಟು ಅದು ಹೊಲಿತಾರೆ.
ಡೈರೆಕ್ಟಾಗಿ ಹೊಲಿತಾ ಇರೋದು, ಸ್ವಿಚ್ ಫೈನಲ್ ಟಚ್ ಅದು.
ಹಾಂ, ಡೈರೆಕ್ಟಾಗಿ ಹೊಲಿತಾರೆ, ಫೈನಲ್ ಪ್ರಿಪೇರು ಹೊಲ್ದು ಆಮೇಲೆ ಫಿಟ್ ಮಾಡೋದು.
ಹಾಂ, ಫಿಟ್ ಮಾಡೋದು.
ಹೌದು
ಓಕೆ. ಮತ್ತು ಮೆಟೀರಿಯಲ್ ಎಲ್ಲ ಇಲ್ಲೇ ನೀವೇ ತೋರಿಸ್ಬಿಡ್ತೀರಾ?
ಹೌದು ಹೌದು, ಎಲ್ಲ ಸ್ಟಾಕ್ ಇರುತ್ತೆ ಸರ್.
ಹಾಂ
ಇವಾಗ ಗೋಡನಲ್ಲಿ ಐತೆ ಮೆಟೀರಿಯಲ್, ಇವಾಗ ಅಲ್ಲಿ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ನೆಕ್ಸ್ಟು ನಾವು ತೋರಿಸ್ಕೊಡ್ತೀವಿ, ಕಸ್ಟಮರ್ ಬಂದರೆ ಎಲ್ಲ ತೋರಿಸ್ಕೊಡ್ತೀವಿ.
ಓಕೆ.
ಇವಾಗ ಅಲ್ಲಿ ಹೋಗ್ಬಿಟ್ರೆ ಕನ್ಫ್ಯೂಸ್ ಆಗಿಬಿಡ್ತಾರೆ ಕಸ್ಟಮರ್ಸ್, ಏನು ಇಷ್ಟೊಂದು ಕಲರ್ ಐತೆ, ಯಾವ್ದು ಇಷ್ಟ ಮಾಡೋಣ ಯಾವ್ದು ಬಿಡೋಣ ಅಂತ.
ಎಸ್ ಎಸ್ ಎಸ್. ಹಾಂ ಹಾಂ ಹಾಂ.
ಅದಕ್ಕೆ ಇದು ನೋಡಿ ಇಲ್ಲೇ ಐತೆ ಮೆಟೀರಿಯಲ್ಗಳು, ಇಲ್ಲೇ ಐತೆ ಎಲ್ಲ, ಎಲ್ಲ ತರ್ಸ್ಕೊಡ್ತೀವಿ. ಆರ್ಡ್ರ್ ಕೊಟ್ಟರೆ ಎಲ್ಲ ಮೆಟೀರಿಯಲ್ ತರ್ಸ್ಕೊಡ್ತೀವಿ. ನೋಡಿ ಇದು ಒಂದು ಮೆಟೀರಿಯಲ್ಲು, ಕಲರು, ಇದು ಸಾಫ್ಟ್ ಆಗೈತೆ ನೋಡಿ. ಆ ಕಾಪಿ ನಾಪಾ, ಇದು ನಾಪಾ ಕಾಪಿ, ಇದು PU.
ನೋಡಿ ಸ್ನೇಹಿತರೆ ಯಾವ ಥರ ಇದೆ ನೋಡಿ.
ನೋಡಿ ಎಷ್ಟು ಸ್ಮೂತ್ ಆಗಿದೆ ಮೆಟೀರಿಯಲ್, ತುಂಬ ಸ್ಮೂತ್ ಆಗಿದೆ.
ಸೂಪರ್ ಸರ್. ಇದೆಲ್ಲ ಸೀಟ್ ಕವರ್ಸ್ ಮಾಡ್ಕೊಡ್ತೀರಾ ಕಾರ್ಗಳಿಗೆ?
ಹೌದು ಹೌದು
ಓಕೆ ಸರ್, ಆಲ್ಮೋಸ್ಟು ನಿಮ್ಮಲ್ಲಿ ಇಷ್ಟೆಲ್ಲ ತಿಳಿದ್ರು, ಆಲ್ರೆಡಿ ಸ್ಕ್ರೀನಲ್ಲಿ ತುಂಬ ಜನ ನೋಡ್ತಾ ಇದ್ರು. ಇಷ್ಟೆಲ್ಲ ಡಿಸೈನ್ಸ್ ಏನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರು ಅದೆಲ್ಲ ಇವರೇ ಮಾಡಿಕೊಟ್ಟಿರೋದು ಕಾರ್ಗಳಿಗೆ. ಸೊ ಇನ್ನು ಸಾಕಷ್ಟು ಕಲೆಕ್ಷನ್ಸ್ ಇದೆ, ಫೋಟೋಸ್ ಕೂಡ ತೋರಿಸ್ತೀರಾ, ಅದೇ ಥರ ಬೇಕು ಅಂದರೂ ಮಾಡಿಕೊಡ್ತೀರಾ ಅಲ್ವಾ ಸರ್?
ಹೌದು ಹೌದು ಹೌದು, ಮಾಡಿಕೊಡ್ತೀನಿ ಸರ್.
ನೋಡ್ಕೊಳ್ಳಿ ಒನ್ ಟೈಮ್ ಇವರು ಟೀಮ್ ನೋಡ್ಕೊಳ್ಳಿ, ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ಆಗೋದು, ಇವರೇ ಎಲ್ಲ ಸ್ಟಿಚ್ ಮಾಡಿಕೊಡ್ತಕ್ಕಂಥದ್ದು. ಎಷ್ಟು ಸರ್? 1 2 3 4 5 ಮಿಷಿನ್ ಇದೆ ಇಲ್ಲಿ ಅಲ್ವಾ?
5 ಮಿಷಿನ್ ಐತೆ
ಓಕೆ, ಇಷ್ಟ ಆಯಿತು. ಇದು ಬಿಟ್ಟು ಬೇರೆ ಏನಾದರೂ ಅಪ್ಡೇಟ್ ಇದೆಯಾ ನಿಮ್ಮ ಲೆದರ್ ಲೈಫಲ್ಲಿ?
ಸರ್. ಅದು ಸ್ವಲ್ಪ ಎಕ್ಸ್ಟ್ರಾ ಫಿಟ್ಟಿಂಗು ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ
ಯಾಕಂದರೆ ಲಾಸ್ಟ್ ಟೈಮ್ ಏನಾಗಿದೆ ಅಂದರೆ, ನೀವು ಕಸ್ಟಮರ್ಸು ನಮಗೆ ಸೀಟ್ ಕವರ್ ಹಾಕೊಂಡು ಎಕ್ಸ್ಟ್ರಾ ಫಿಟ್ಟಿಂಗು ಕೇಳ್ತಾ ಇದ್ದಾರೆ.
ಎಸ್.
ನಾವು ಕಸ್ಟಮರ್ ಎಲ್ಲೋ ಆಚೆ ಕಡೆ ಹೋಗ್ಬಾರ್ದು, ನಮ್ಮ ಹತ್ರನೇ ಬರಬೇಕು ಅಂತ ನಾವು ಎಕ್ಸ್ಟ್ರಾ ಫಿಟ್ಟಿಂಗು ಇಕ್ಕಿದ್ದೀವಿ.
ಹ್ಞೂ
ಅದು ತೋರಿಸ್ಬಿಡ್ತೀನಿ ನಿಮಗೆ.
ಬನ್ನಿ ಬನ್ನಿ ಸ್ನೇಹಿತರೆ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂದರೆ ಯೂಶಲಿ ಕಾರ್ ಆಕ್ಸಸರೀಸ್ ಅಂತೇಳಿ ಸೀಟ್ ಕವರ್ ಹಾಕ್ಸಕ್ಕೆ ಬಂದಿರ್ತೀವಿ, ಅದಕ್ಕೆ ಟೈಮ್ ಕೊಡೋದೇ ಕಷ್ಟ ಇವತ್ತಿನ ದಿನ ಬೆಂಗಳೂರಲ್ಲಿ.
ಹೌದು
ಅದ್ರ ಜೊತೆಗೆ ಬೇರೆ ಬೇರೆದಕ್ಕೆಲ್ಲ ಟೈಮ್ ಕೊಡೋಕ್ಕಾಗಲ್ಲ.
ಹೌದು
ಸೊ ನಿಮ್ಮಲ್ಲಿ ಕೊಡೋದು ದೊಡ್ಡದಲ್ಲ, ಬೆಸ್ಟ್ ಪ್ರೈಸಿಗೂ ಕೊಡಬೇಕಾಗುತ್ತೆ.
ಹೌದು ಹೌದು ಸರ್, ಕೊಡ್ತೀನಿ ಸರ್.
ಹಾಂ,
ಬೆಸ್ಟ್ ಪ್ರೈಸ್ ಹೋಲ್ಸೇಲ್ ರೇಟಲ್ಲಿ ಕೊಡ್ತೀನಿ
ಯಾವ ಥರ ಕೊಡ್ತೀರಾ? ಏನು ಎಕ್ಸ್ಟ್ರಾ ಫಿಟ್ಟಿಂಗ್ಸು ಏನೇನು ಕೊಡ್ತಿದ್ದೀರಾ?
ಸರ್. ಐತೆ ಸಿಸ್ಟಮ್ಸು ನೋಡಿ, ಬ್ಲೂ ಪಂಕು ಮತ್ತು ಒನ್ ಪ್ಲಸ್ಸು ಎಲ್ಲ ಐತೆ ಸರ್.
ಹ್ಞೂ
ಅದು ಕಾಂಬೋ ಪ್ಯಾಕೇಜು ಇಕ್ಕಿದ್ದೀವಿ ನಾವು, ಪಂಚಾಡಿಯೋ ಮತ್ತು ಅದು ಕಾಂಬೋ ಪ್ಯಾಕೇಜು 7,500ಕ್ಕೆ ಮಾಡ್ಕೊಡ್ತೀನಿ ಸರ್.
ಹ್ಞೂ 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 7,500 ರೂಪಾಯಿಗೆ 2 ಸ್ಪೀಕರು, ಒಂದು ಮ್ಯೂಸಿಕ್ ಸಿಸ್ಟಮು.
ಹೌದು ಹೌದು ಹೌದು, 7,500ಕ್ಕೆ ಎರಡು speaker with camera ಮಾಡ್ಕೊಡ್ತೀನಿ.
ಓ, with camera 7,500, 2 ಸ್ಪೀಕರು, ಒಂದು ಬ್ಯಾಕ್ ಕ್ಯಾಮ್ರಾ, ಒಂದು ಮ್ಯೂಸಿಕ್ ಸಿಸ್ಟಮು ಅಲ್ವಾ?
ಹೌದು, 7.5 ಸೈಜ್. ಹೌದು ಹೌದು ಹೌದು
ಸೊ 7,500ಕ್ಕೆ ಇಷ್ಟು ಕೊಡ್ತಾ ಇದ್ದೀರಾ. ಇದೇನು ಕಾನ್ಫಿಗರೇಷನ್ ಕೊಡ್ತೀರಾ ಮ್ಯೂಸಿಕ್ ಸಿಸ್ಟಮು 7,500 ರೂಪಾಯಿಗೆ?
sir. 2 GB RAM, 32 GB inbuilt ಬರುತ್ತೆ ಅದು.
ಓಕೆ, 2 GB 32 GB.
ಹೌದು, 32 GB ಸರ್.
Okay, ಯಾವ್ದು ಬ್ರ್ಯಾಂಡ್ ಕೊಡ್ತೀರಾ?
ಅದೇ ಪಂಚಾಡಿಯೋ ಒಂದು ಐತೆ, ಮತ್ತು ಇದು ಡಿ ಟ್ರ್ಯಾಕು ಅದೆಲ್ಲ ವೋಲ್ಟೆಕ್ಕು ಅದೆಲ್ಲ ಮಾಡ್ಕೊಡ್ತೀನಿ ಸರ್.
ಹ್ಞೂ ಡಿ ಟ್ರ್ಯಾಕು. ಹ್ಞೂ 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 ಎಲ್ಲ ಥರ ಬ್ರ್ಯಾಂಡು ಮಲ್ಟಿ ಬ್ರ್ಯಾಂಡ್ ಇಟ್ಟಿದ್ದೀರಾ ಅಲ್ವಾ?
ಹೌದು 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 ಹೌದು. ಒಂದೊಂದರಲ್ಲಿ ಒಂದೊಂದು ರೇಟ್ ಇರುತ್ತೆ. ಆದರೂ ನಾನು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತೀನಿ ಸರ್. ಆಚೆ ಕಡೆಯಿಂದ ನಮ್ಮ ಹತ್ರ ಸ್ವಲ್ಪ ರೀಸನೇಬಲ್ ಆಗಿ ಮಾಡ್ಕೊಡ್ತೀನಿ,
ಓಕೆ, ಅದಂತೂ ಪಕ್ಕ ಅಲ್ವಾ?
ಅದಂತೂ ಪಕ್ಕ
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಸೀಟ್ ಕವರ್ಸ್ ಆಗಿರ್ಬೋದು, ಸ್ಟೇರಿಂಗ್ ಕವರ್ಸ್ ಆಗಿರ್ಬೋದು, ಇಷ್ಟೆಲ್ಲ ಡಿಸೈನ್ ಮಾಡ್ಕೊಡ್ತಾರೆ. ಗೇಮಿಂಗ್ ಚೇರ್ ಆಗಿರಲಿ, ಏನೇ ಆಗಿರಲಿ, ಪ್ರತಿಯೊಂದು ನಿಮಗೆ ಲೆದರ್ ಲೈಫಲ್ಲಿ ಸಿಗ್ತದೆ ಸರ್. ಅವ್ರು ಕಾಲ್ ಮಾಡ್ತಾರೆ, ಬೆಸ್ಟು ಪ್ರೈಸಿಗೆ ಮಾಡಿಕೊಡ್ಬೇಕು.
ಪಕ್ಕ ಸರ್. ನಿಮ್ಮ ಚಾನಲಿಂದ ಬಂದರೆ ಒಳ್ಳೆ ಪ್ರೈಸ್ ಹಾಕ ಮಾಡ್ಕೊಡ್ತೀನಿ sir.
Okay, ಈಗ ಸ್ಟಾರ್ಟಿಂಗ್ ಬೇಸಿಕ್ ಪ್ರೈಸ್ ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಹಂಗಾದ್ರೆ?
Sir 5,000 sir basic price ಇದೈತೆ ನೋಡಿ ಮೆಟೀರಿಯಲ್ 5,000ದಿಂದ ಇದೆ.
ಹಾಂ, ಇದೇನಾ?
ಏನಂದರೆ ಒಳ್ಳೆ ಕ್ವಾಲಿಟಿ ಸರ್, ಅದಕ್ಕಿಂತ ಕಡಿಮೆ ಬರುತ್ತೆ ಸರ್.
ಹಾಂ,
ಆದರೂ ಆ ಕ್ವಾಲಿಟಿ ಹಾಕೋದು ಒಂದು, ಹಾಕ್ದಿಲ್ಲಾರ್ದೆ ಒಂದು
ಓಕೆ, ನಮ್ಗೆ ಅದೇ ಬೇಕು ಅಂದರೆ ಬೇಸಿಕ್ ಪ್ರೈಸ್ ಎಷ್ಟು ಕೊಡ್ತೀವಿ?
ಮಾಡ್ಕೊಡ್ತೀನಿ ಸರ್.
ಎಷ್ಟು ಪ್ರೈಸ್ ಇದೆ?
5,000 4,000ಅಲ್ಲೂ ಐತೆ.
5. ಹಾಂ,
ಏನಂದರೆ ನಾವು ಇಕ್ಕಲ್ಲ ಆ ಕ್ವಾಲಿಟಿ ಎಲ್ಲ, ಯಾಕಂದರೆ 5,000 ರೂಪಾಯಿ ಬೇಸಿಕ್ ಒಳ್ಳೆ ಕ್ವಾಲಿಟಿ, 2 ಇಯರ್ಸ್ ವಾರಂಟಿ ಬರುತ್ತೆ.
5,000 ರೂಪಾಯಿ ಬೇಸಿಕ್. ಒಳ್ಳೆ ಕ್ವಾಲಿಟಿ ಬೇಕಾ? 5,000 ರೂಪಾಯಿಗೆ ನಿಮಗೆ 2 ಇಯರ್ಸ್ ವ್ಯಾರಂಟಿ. ನೋಡಿ ಸ್ನೇಹಿತರೆ, 2 ವರ್ಷ ವಾರಂಟಿ. ಎಷ್ಟು ಕಲೆಕ್ಷನ್ಸ್ ಇದೆ, 5,000 ರೂಪಾಯಿಂದ ಮಾಡಿಕೊಡ್ತಾರೆ ನಿಮಗೆ. ಇಷ್ಟೆಲ್ಲ ಕಲೆಕ್ಷನ್ಸ್. ಇದರಲ್ಲೂ ಸಿಕ್ಕಾಪಟ್ಟೆ ಕಲರ್ ಸಿಗುತ್ತಲ್ವಾ?
ಹೌದು ಹೌದು ಸಿಗತ್ತೆ ಸರ್, ಯಾವ್ದು
ಇದರಲ್ಲೂ ನನಗೆ ಡ್ಯೂಯಲ್ ಕಲರ್ ಬೇಕು ಸೀಟ್ಗೆ ಅಂದರೆ ಮಾಡ್ಕೊಡ್ತೀರಾ 5,000ಗೆ?
ಮಾಡ್ಕೊಡ್ತೀನಿ ಸರ್. ಅದಕ್ಕೇನು ಎಕ್ಸ್ಟ್ರಾ ಚಾರ್ಜಸ್ ಅಲ್ಲ, ಡಿಸೈನ್ಗೆ ಏನು ಎಕ್ಸ್ಟ್ರಾ ಚಾರ್ಜಸ್ ಸರ್.
ಎಷ್ಟು ಅಂತೀರಾ ಟೈಮ್ ಎಷ್ಟು ಅಂತೀರಾ?
4 ಅವರ್ ಆಗುತ್ತೆ ಮಿನಿಮಮ್, 4 ಅವರ್ಸ್ 5 ಅವರ್ಸ್ ಆಗೇ ಆಗುತ್ತೆ ಸರ್.
4 ಅವರ? ಹ್ಞೂ,
ಯಾಕಂದರೆ ಟೈಮ್ ಕೊಟ್ಟರೆ ಇನ್ನೂ ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ.
ಓಕೆ.
ಯಾಕಂದರೆ ಇವಾಗ ಒಂದೇ ಸತಿ 4 ಜನ ಬಂದುಬಿಟ್ರೆ ಒಂದು ಆಗಲ್ಲ ಮಾಡೋಕ್ಕೆ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಏನಿದ್ರು ಫ್ರ್ಯಾಂಕಾಗಿ ಮಾತಾಡ್ಬೇಕು ಸರ್. ಇವಾಗ ಬನ್ನಿ ಅಂತ ಎಲ್ಲೆಲ್ಲಿಂದನೂ ಬರ್ತಾರೆ ಕಸ್ಟಮರ್ಸು.
ಎಸ್. ಹ್ಞೂ
ಬಿಜಾಪುರ ಆದರೆ ಆಲ್ರೆಡಿ ಬಂದಿದ್ದಾರೆ ನಿಮ್ಮ ಚಾನಲಿಂದ, ಬಿಜಾಪುರ ಹಾಸನ ಅಲ್ಲಿಂದ MVP ಅಂತ ನೋಡಿ ಬಂದಿದ್ದು ನಾವು, ಅವರಿಗೆ ಮುಖಾಂತರ ನೋಡಿ ಬಂದಿರೋದು.
ಹ್ಞೂ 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 ಹ್ಞೂ
ನೀವು ಕಡಿಮೆಗೆ ಹಾಕ್ಕೊಡಿ ಈ ಥರ ಆ ಥರ ಅಂತ ತುಂಬ ಒಳ್ಳೆ ಇದು ಅಪ್ರಿಷಿಯೇಟ್ ಮಾಡಿ ಹೋಗ್ತಾರೆ ಸರ್. ತುಂಬ thanks ನೀವು ಮಾಡಿದ ಕೆಲಸಕ್ಕೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ ಇನ್ನು.
ಇರಲಿ ಸರ್. <laughs> ಏನೋ ಈಗೇನು ಗೊತ್ತಾ ನಾನು ಹೇಳ್ತಕ್ಕಂಥದ್ದು, ಪ್ರತಿಯೊಬ್ಬರಿಗೂ ದಿನನಿತ್ಯ ಒಂದಲ್ಲ ಒಂದು ವಸ್ತುಗಳು ಬೇಕಾಗ್ತಾ ಇರುತ್ತೆ.
ಹೌದು
ಸೊ ಟೋಟಲಿ ಒಂದು ನಮ್ಮ MVP Kannada buying ಸೆಲ್ಲಿಂಗ್ನೇ ತೋರಿಸ್ತಾ ಇರೋದು.
ಹೌದು
ಅದು ಬೆಸ್ಟ್ ಪ್ರೈಸಲ್ಲಿ ಇಂಥ ಕಡೆ ಸಿಗುತ್ತೆ, ಇಂಥ ಕ್ವಾಲಿಟಿ ಸಿಗುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಹೌದು
ಸೊ ಏನಾಗುತ್ತೆ, ಸೀಟ್ ಕವರ್ ಅಂದ ತಕ್ಷಣ ಕಾರ್ ಆಕ್ಸೆಸರಿ ಶಾಪಲ್ಲೇ ಬೇರೆಲ್ಲೂ ಸಿಗಲ್ಲ ಅನ್ಕೋತಾರೆ.
ಹೌದು ಹೌದು
ಅದಕ್ಕೆ ಡೆಡಿಕೇಟೆಡ್ ಆಗಿ ಬರೀ ಲೆದರ್ ಸೀಟ್ಸ್ನೇ ಮಾಡ್ತಕ್ಕಂಥ ಒಂದು ಶಾಪ್ ಇದೆ, ಅದಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಯಾರಿಗೂ ಗೊತ್ತಿರಲ್ಲ. ಅದು ನಾವು ತೋರ್ಸೋ ಕೆಲಸ ಮಾಡ್ತಾ ಇದ್ದೀರಾ.
ಹೌದು ಹೌದು
ಅದಕ್ಕೆ ತಕ್ಕಂಗೆ ನೀವು ರೆಸ್ಪಾನ್ಸು ಕ್ವಾಲಿಟಿ ಕೊಟ್ಟರೆ ಅದೇ ನಮಗೆ ಒಂದು ಖುಷಿ ವಿಚಾರ.
ಪಕ್ಕಾ ಮಾಡ್ಕೊಡ್ತೀನಿ ಸರ್. ನಿಮ್ಮ ಚಾನಲಿಂದ ಬಂದರೆ ರೀಸನೇಬಲ್ ಆಗಿ ಮಾಡ್ತೀನಿ, ಕ್ವಾಲಿಟಿ ಕೆಲಸನೂ ಮಾಡ್ಕೊಡ್ತೀನಿ ಸರ್.
5,000 ರೂಪಾಯಿಗೆ 4 ಸೀಟು.
4 ಸೀಟು ಮತ್ತು ಇನ್ನೂ ಒಂದು ಎಲ್ಲ ಹಾಕ್ಸಿದ್ರೆ 2 ನೆಕ್ ಪಿಲ್ಲೋ ಫ್ರೀ ಕೊಡ್ತೀವಿ ಕಸ್ಟಮರ್ ನಿಮ್ಮ ಚಾನಲಿಂದ ಬಂದರೆ.
ನೆಕ್ ಪಿಲೋ ಯಾರನ್ನೇ ಇರಲಿ, ಯಾವ್ದನ್ನೇ ಇರಲಿ, ಸೀಟ್ ಕವರ್
ಹಾಂ, ಯಾರನ್ನ ಯಾವ್ದಾನ ಇರಲಿ ನಿಮ್ಮ ಚಾನಲಿಂದ ಬಂದರೆ 2 ನೆಕ್ ಪಿಲ್ಲೋ ಫ್ರೀ ಮಾಡ್ಕೊಡ್ತೀನಿ.
ನೆಕ್ ಪಿಲೋ ಫ್ರೀಯಾಗಿ ಮಾಡ್ಕೊಡ್ತೀರಾ?
ಹಾಂ, ನೆಕ್ ಪಿಲ್ಲೋ ಫ್ರೀಯಾಗಿ ಮಾಡ್ಕೊಡ್ತೀನಿ.
ಸೂಪರ್ ಅಲ್ವಾ?
Super sir.
Okay, ನೋಡಿ ಸ್ನೇಹಿತರೆ, 5,000 ರೂಪಾಯಿ ಬೇಸಿಕ್ಕಿಂದ ಹಿಡಿದು ನಿಮಗೆ ಸೀಟ್ ಕವರ್ ಸಿಗ್ತಾ ಇದೆ,
ಆಮೇಲೆ ಲೆದರ್ ರೇಟ್ಸು ಬಂದು ಅಬೌಟ್ 25ನೇ ಆಗೋದು pure leather rate.
Pure leather.
ಹಾಂ, ಪ್ಯೂರ್ ಲೆದರು ಪಕ್ಕಾ ಇಟಾಲಿಯನ್ ಲೆದರ್ ಇರುತ್ತೆ.
ಹೌದು.
ನಿಮಗೆ 100% ಹೀಟ್ ಆಗಲ್ಲ, 100% ಹೀಟ್ ಆಗಲ್ಲ, ಹೀಟ್ ಅಬ್ಸರ್ವ್ ಮಾಡುತ್ತೆ. ಮತ್ತು ಬಾಡಿಗೆ ಒಳ್ಳೆಯದು ಲೆದರ್, ಪ್ಯೂರ್ ಲೆದರ್ ಬಾಡಿಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಯಾಕಂದರೆ ಸ್ಕಿನ್ ಅಲ್ಲ, ನ್ಯಾಚುರಲ್ ಸ್ಕಿನ್ ಇದು.
ಹ್ಞೂ ಹ್ಞೂ
ಅದೇನಂದರೆ ಸ್ಕಿನ್ ನಮ್ಮದು ಸ್ಕಿನ್ ಅಲ್ಲ, ನ್ಯಾಚುರಲ್ ಆಗಿರುತ್ತೆ ಟೆಂಪ್ರೇಚರು.
ಹ್ಞೂ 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 ಇಟಾಲಿಯನ್ ಅಲ್ವಾ?
ನಿಮಗೆ ಎಲ್ಲಾದರೂ ಲಾಂಗ್ ಡ್ರೈವ್ ಹೋಗಿ ಏನಾದರೂ ಇಟಾಲಿಯನ್ ಪಕ್ಕ 100% ಪ್ಯೂರ್ ಇಟಾಲಿಯನ್ ಲೆದರ್.
ಓಕೆ ಓಕೆ,
ನೀವೆಲ್ಲಾದರೂ ಲಾಂಗ್ ಡ್ರೈವ್ ಹೋಗಿ ಏನಾದರೂ ಹೋಗಿ ಪ್ಯೂರ್ ಲೆದರ್ ಹಾಕ್ಸಿರೋರ್ಗೆ ತಿರ್ಗಾ ಒಂದ್ಸತಿ ಕುತ್ಕೊಂಡ್ರೆ ಲೆದರು ಅದೇ ಹಾಕ್ಸ್ತಾರೆ, ಯಾವುದು ಹಾಕಲ್ಲ ಬೇರೆ ಸಿಂಥೆಟಿಕ್.
ಹ್ಞೂ, ಸೂಪರ್ ಸೂಪರ್.
ಯಾಕಂದರೆ ಬಜೆಟ್ ಕಡಿಮೆನೂ ಇರುತ್ತೆ ಸರ್, ಅಷ್ಟೊಂದು ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಬಜೆಟು ನಾವು ಸಿಂಥೆಟಿಕ್ ಕೊಟ್ಟಿದ್ದೀವಿ.
ಹ್ಞೂ, ಓಕೆ
ಯಾಕಂದರೆ ನಾನು ಜಾಸ್ತಿ ಇದು ಮಾಡಲ್ಲ, ಆದರೂ ನಿಮ್ಮ ಚಾನಲಿಂದ ಬಂದರೆ ಎಲ್ಲ ಮಾಡ್ಕೊಡ್ತೀನಿ. ನೋಡಿ ಎಷ್ಟೊಂದು ಕಲರ್ ಐತೆ, ಎಷ್ಟೊಂದು ಡಿಸೈನ್ ಐತೆ ನಮ್ಮ ಹತ್ರ.
ಓಕೆ. BMW ಇರಲಿ, ಆಲ್ಟೋ 800 ಇರಲಿ, ರೇಂಜ್ ರೋವರ್ ಬಂದರೂ ಮಾಡಿಕೊಡ್ತೀರಾ ಅಲ್ವಾ?
ಯಾವುದಾದ್ರೂ ಇರಲಿ ಸರ್, ಮಾಡ್ಕೊಡ್ತೀನಿ ಸರ್. ಹೌದು, ಮಾಡ್ಕೊಡ್ತೀನಿ.
ಸೊ ಸೂಪರ್ ಸರ್. ಮತ್ತೇನಾದರೂ ಹೇಳೋದಿದೆಯಾ ವೀಕ್ಷಕರಿಗೆ? ಹ್ಞೂ,
ಬನ್ನಿ ನಮ್ಮ ಅಂಗಡಿಗೆ ಒಂದು ಸತಿ ವಿಸಿಟ್ ಮಾಡಿ, ನಿಮ್ಮ ಕೆಲಸ ಮಾಡಿ ತೋರಿಸ್ತೀವಿ, ಆಮೇಲೆ ಗೊತ್ತಾಗತ್ತೆ. ಇಲ್ಲಿ ಇವಾಗ ಮಾತಾಡ್ತಾ ಇದ್ದೀನಿ ಅಂತ ಹಂಗೆ ತಿಳ್ಕೊಂಡ್ಬೇಡ್ರಿ, ಬಂದು ಕೆಲಸ ಮಾಡಿ, ಕೆಲಸ ನೋಡ್ಬಿಟ್ಟು ಕೊಡಿ ಅಮೌಂಟು.
ಡೈರೆಕ್ಟಾಗಿ ನೋಡಿ ಕೆಲಸ, ಅದಾದ್ಮೇಲೆ ಕೊಡಿ ಅಲ್ವಾ?
ಕೆಲಸ ನೋಡಿ, ಹಾಂ, ಕೆಲಸ ನೋಡ್ಬಿಟ್ಟು ಕೊಡಿ ಅಮೌಂಟು.
ಸುಮ್ಮನೆ ವೀಡಿಯೋ ನೋಡ್ತಾ ಸಾವಿರಾರು ವೀಡಿಯೋಗಳು ಬರ್ತಾ ಇರುತ್ತೆ ಅಲ್ವಾ?
ಹೌದು ಹೌದು ಹೌದು.
ಎಲ್ಲದೂ ಒಂದಕ್ಕೆ ಈಕ್ವಲೆಂಟ್ ಅಲ್ಲ
ಎಲ್ಲಿ ಇಲ್ಲಿ ಎಲ್ಲ ಲೋಕಲ್ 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 ಅಂತ ಮಾಡ್ತಾರೆ ಸರ್ ಸಾವಿರಾರು ಜನ. ಒಂದ್ಸತಿ ಬನ್ನಿ ಮಾಡಿಸಿ, ನಿಮ್ಗೆ ಯಾವಾಗಲೇ ಅರ್ಥ ಆಗೋದು ಏನು ಕೆಲಸ, ಹೆಂಗೆ ಯಾವ ಥರ ಮಾಡ್ತಾರೆ ಅಂತ. ಯಾಕಂದರೆ ಸುಮಾರು ಕಸ್ಟಮರ್ ನಿಮ್ಮ ಚಾನಲಿಂದನೂ ಬಂದಿದ್ದಾರೆ, ಅವ್ರಿಗಿಂತ ಅವ್ರು ಬೇರೆಯವ್ರ ನಂಬರ್ ಕೊಟ್ಟು ಸುಮಾರು ಕಾಂಟ್ಯಾಕ್ಟ್ ಆಗಿದೆ ಸರ್.
ರೆಫರೆನ್ಸ್ ಮೇಲೆ.
ರೆಫರೆನ್ಸ್ ಮೇಲೆ ಸುಮಾರು ಕಾಂಟ್ಯಾಕ್ಟ್ ಆಗುತ್ತೆ. ಯಾಕಂದರೆ MVP sir ಮಾಡಿರೋದು ನಮಗೆ.
ಏ ಇರಲಿ sir, thank you so much sir. ಇದೇ ಥರ ಸರ್ವಿಸ್ ಕೊಡ್ತಾ ಇರಿ ಸ್ನೇಹಿತರೆ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಬೆಂಗಳೂರಿನ ಲಾಲ್ಬಾಗ್ ಕಡೆಯಿಂದ ಜಯನಗರಕ್ಕೆ ಹೋಗ್ತಕ್ಕಂಥ ರೋಡಲ್ಲಿ ರೈಟ್ ಸೈಡಿಗೆ ಬರ್ತಕ್ಕಂಥ ಲೆದರ್ ಲೈಫು. ಇನ್ನು ಎಕ್ಸಾಕ್ಟ್ ನಿಮಗೆ ಅಡ್ರೆಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿದೆ. ಡಿಸ್ಪ್ಲೇ ಮೇಲಿರೋ ನಂಬರ್ಗೆ ಫೋನ್ ಮಾಡಿ, ವಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಕಳಿಸ್ತಾರೆ, ವಿತ್ ಲೊಕೇಶನ್ ಸಮೇತ ಕಳಿಸ್ಬಿಡಿ ಆಯಿತಾ?
ಹೌದು ಹೌದು, ಕಳಿಸ್ತೀನಿ.
ಅವ್ರು ಇನ್ನೂ ಕೆಲವ್ರಿಗೆ ಕಮ್ಯುನಿಕೇಷನ್ ಮಾಡೋದಕ್ಕೆ ಬೇರೆ ಬೇರೆ ಊರುಗಳಿಂದ ಮಾತಾಡ್ತಾ ಇರ್ತಾರೆ.
ಹೌದೌದು,
ಸೊ ಅವ್ರಿಗೊಂದು ಫೋಟೋ ಕಳಿಸಿದ್ರೆ ಕಾರ್ದು ಗಿರ್ದು ಅದಕ್ಕೆಲ್ಲ ಏನು ಕಮ್ಯುನಿಕೇಟ್ ಮಾಡಬೇಕು, ರೆಸ್ಪಾನ್ಸ್ ಮಾಡೋಕ್ಕೂ ಮಾಡ್ಕೊಡ್ತೀರಲ್ವಾ?
ಮಾಡ್ಕೊಡ್ತೀನಿ ಸರ್ ಪಕ್ಕ 100%.
ಯಾರಿಗೂ ಡಿಲೇ ಆಗ್ಬಾರ್ದು ಸರ್ ಅಷ್ಟೇ.
ಆಲ್ರೆಡಿ ಮಾಡ್ತಾ ಇದ್ದೀನಿ ಸರ್. ನಿಮ್ಮ ಚಾನಲಿಂದ ಎಲ್ಲೆಲ್ಲಿಂದನೂ ಕಾಲ್ ಮಾಡ್ತಾರೆ ಸರ್.
ಹ್ಞೂ,
ಆಲ್ರೆಡಿ ಆಸ್ಟ್ರೇಲಿಯಾದಿಂದ ಕಾಲ್ ಬಂದಿದೆ ಸರ್.
ಓ ಸೂಪರ್.
ಆಸ್ಟ್ರೇಲಿಯಾ, ಸೌದಿ ಅಲ್ಲಿಂದ ಕಾಲ್ ಬಂದಿದೆ.
ಹಾಂ, ನಮ್ಮ ಚಾನಲ್ ಅಲ್ಲೆಲ್ಲ ನೋಡ್ತಾರಾ?
ಯಾಕಂದರೆ NRI ನೋಡ್ತಾರೆ, ಇಂಡಿಯನ್ಸ್ ಅವರು NRI ಇರ್ತಾರಲ್ಲ, ಅಲ್ಲಿಂದನೂ ನೋಡ್ತಾರೆ.
ಹಾಂ ಹಾಂ.
ಅಲ್ಲಿಂದ ನೋಡಿಕೊಂಡು ಒಮಾನಿಂದ ಕಾಲ್ ಬಂತು ಲಾಸ್ಟ್ ನೀವು ಬರೋ ಮುಂಚೆ.